ಅವರು ನಮ್ಗೆ 12 ವರ್ಷ ಆಯ್ತು ಅವ್ರ ಮಾತು ಬಿಟ್ಟು ನಮ್ಗೆ.
ಹ್ಞೂ
ಅಲ್ಲಿವರೆಗೂ ಏನಾಗಿತ್ತು ನಮಗೂ ಗೊತ್ತಿಲ್ಲ. ಅವ್ರು ದಿನಾ ಸಾಲ ದಿನಾ ಕುಡಿತಾ ಇದ್ರು, ನಮ್ಮ ಮೇಲೆ ಕೆಂಡ ಕಾರ್ತಿದ್ರು, ದಿನಾ ಗಲಾಟೆ ನಮ್ಮ ಮನೆಯಲ್ಲಿ ಸರ್.
ಹ್ಞೂ ಓಕೆ.
ಆಮೇಲೆ ಒಂದ್ ದಿವಸ ಅವ್ರಿಗೆ ಹೀಗೆ ಕಾಲು ಮುರಿದೋಗಿತ್ತು.
ಹಾಂ.
ಅವರು ಸುಮಾರು ದೇವಸ್ಥಾನ ಅಲ್ಲಿ ಸುತ್ತಿದ್ರು.
ಓಕೆ.
ಅವರು ಏನಾನೋ ಸುತ್ತಿ ದೇವ್ರು ಅಲ್ಲೆಲ್ಲ ಆದ್ಮೇಲೆ ದೇವಸ್ಥಾನ ಹೋಗ್ ಬಂದ್ರೆ ಜಾಸ್ತಿ ಆಗ್ಬಿಡೋರು ಸರ್ ಮನೇಲಿ. ಒಂದ್ ದಿವಸ
ದೇವಸ್ಥಾನಕ್ಕೆ ಹೋದರೆ ಎಲ್ಲರಿಗೂ ಒಳ್ಳೇದಾಗಬೇಕು, ಬಟ್ ಇಲ್ಲಿ ಜಾಸ್ತಿ ಆಗ್ತಾ ಇತ್ತಾ?
ಜಾಸ್ತಿ ಆಗ್ತಿತ್ತು ಸರ್. ಮನೆಗೆ ಹೋಗಿ ಸುಮ್ನೆ ಒಂದು ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ ಬಂದ್ರೆ ಮನೇಲಿ ಕೆಂಡ ಕಾರ್ತಿದ್ರು ಸರ್.
ಹಾಂ.
ಆತರ ದಿನಾ ಗಲಾಟೆ, ಸಾಯಿಸೋ ರೇಂಜಿಗೆ ಬಂದ್ಬಿಟ್ಟಿದ್ರು ಸರ್.
ಓಕೆ, ರಾಂಗ್ ಆಗೋದು.
ಹಾ, ರಾಂಗ್ ಆಗ್ಬಿಡ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಒಂದ್ ದಿವಸ ಹೀಗೆ ಅವ್ರು ಎಲ್ಲೋ ಹೋಗಿರೋ ಟೈಮಲ್ಲಿ ಕುಡ್ದು ಹೋಗಿರೋ ಟೈಮಲ್ಲಿ ಕಾಲ್ ಮುರ್ಕೊಂಡ್ಬಿಟ್ರು.
ಅಯ್ಯೋ,
12 ವರ್ಷ ಮಾತಾಡದೆ ಇರೋ ತಮ್ಮನ್ ತಾವು ಮಾತಾಡ್ತಾ ಇದ್ದೇನೆ
ನೋಡಿ, ಎಲ್ಲ ಒಂದು ರೀತಿ ಎಲ್ಲ ನೆನಪಾಗೋಯ್ತು ಅವ್ರಿಗೇನೋ ಒಂದು.
ಸರ್. 12 ವರ್ಷ ಈ ಆತ್ಮ ಯಾವ ರೀತಿ ಬೇರ್ಪಡಿಸಿತ್ತು?
ಹಾಂ, ಕುಟುಂಬದಿಂದ ಆಚೆ ಕಟ್ಟಿತ್ತಲ್ಲ.
ಲಾಸ್ಟ್ ಮೂಮೆಂಟ್ ಏನು ಮಾಡಿತ್ತು? ಆಕ್ಸಿಡೆಂಟ್ ಮಾಡ್ತು
ಹ್ಞೂ. ಸೊ ಏನಿತ್ತು ಸರ್ ಅವರ ದೇಹದಲ್ಲಿ ನೀವು ನೋಡ್ದಂಗೆ?
ಸರ್. ಒಂದು ಹುಚ್ಚ ಆಕ್ಸಿಡೆಂಟ್ ಪರ್ಸನ್, ಒಬ್ಬ ಹುಚ್ಚ ಅಂದರೆ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನ್ನ ವಿಚಾರಿಸಿದೆ.
ಹ್ಞೂ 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 ಹ್ಞೂ
ಹೋಗ್ತಾ ಒಂದು ಲಾರಿ ಹೊಡೆದು ಪಕ್ಕಕ್ಕೆ ಬಿದ್ದೋಗ್ಬಿಟ್ಟ.
ಹ್ಞೂ. ಓಕೆ.
ಅವನಿಗೆ ಕಾಲು ಮುರಿದೋಯ್ತು.
ಹ್ಞೂ.
ಇವನ್ ಕಾಲು ಮುರಿಯೋದಕ್ಕೆ 12 ವರ್ಷ ಟೈಮ್ ತಗೋತು.
ಆ ಆತ್ಮ.
ಯಾಕೆ ಅಂದರೆ ಇವನ್ ಟೈಮ್ ಚೆನ್ನಾಗಿತ್ತು.
ಹಾಂ ಹಾಂ.
ಇವನ್ ಟೈಮ್ ಚೆನ್ನಾಗಿದ್ದಾಗ ಕೆಟ್ಟ ಆತ್ಮಗಳನ್ನು ಏನೂ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ. ಅಂದರೆ ಹ್ಞೂ
12 ವರ್ಷ ಮಾತಾಡದೇ ಇರೋನು, ಕಾಯಿಲೆ ಕಸಾಲೆ, ಹೆಂಡತಿ ಮಕ್ಕಳು ಜ್ಞಾಪಕ ಇಲ್ಲ, ಹುಚ್ಚಿನ ಥರ ಆಡ್ತಿದ್ದಂಥ ವ್ಯಕ್ತಿ 12 ಅವರಲ್ಲಿ ಪರಿವರ್ತನೆ ಆಗ್ತಾರೆ ಅಂದರೆ ನಿಜವಾಗ್ಲೂ ಒಂದು miracle ವರ್ಕ್, ಒಂದು pavada.
ಹ್ಞೂ. miracle ಇದು, pavada ಥರ.
ಭಗವಾನ್ ಗುರುಜಿಗೆ ನಾನು ಕೋಟಿ ಕೋಟಿ ನಮನ ಅವ್ರ ಪಾದಕ್ಕೆ.
ಹಾಂ. ಹ್ಞೂ.
ಅವರು ಭಗವಾನ್ ಅಂತ ಹೆಸರಿಕೊಂಡು ಎಷ್ಟೋ ಜೀವನದಲ್ಲಿ ಭಗವಂತರಾಗ್ಬಿಟ್ರು ಸರ್ ಅವರು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಭಗವಾನ್ ಸರ್ ಕಡೆಯಿಂದ ಒಬ್ಬರು ರಿಸಲ್ಟ್ ಪಡೆದಿರೋರು, ಅವ್ರದ್ದೇನೋ ಪರ್ಸನಲ್ ತುಂಬ ಸಮಸ್ಯೆಗಳಿತ್ತು, ಬಟ್ ಕ್ಲಿಯರ್ ಆಗೈತೆ. ಫಸ್ಟ್ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ, ಅವರು ಕೂಡ ನಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾರೆ. ಆಮೇಲೆ ಅದು ಯಾವ ಥರ ಕೇಸು, ಯಾವ ಥರ ಕ್ಲಿಯರ್ ಮಾಡಿದ್ರು ಅದನ್ನು ಮಾತಾಡೋಣ. ನಮಸ್ಕಾರ ಸರ್,
ನಮಸ್ಕಾರ ಅರವಿಂದ್ ಸರ್.
ಆರಾಮಿದ್ದೀರಾ?
ಆರಾಮಿದ್ದೀರಿ ಸರ್, ನೀವು?
ನಾವು ಆರಾಮಿದ್ದೀವಿ. ಯಾವ ಥರ ತೊಂದರೆಗಳು ಅನುಭವಿಸ್ತಾ ಇದ್ರಿ ನೀವು?
ಸರ್ ಒಂದ್ ನಿಮಿಷ ಸರ್.
ಹಾಂ.
ಸರ್ ನಿಮ್ಮ ಪಾದಕ್ಕೆ ಕೋಟಿ ಕೋಟಿ ನಮನ ಸರ್. ನಿಮ್ಗೂ ಹಾಗೆ ಭಗವಾನ್ ಸರ್ಗೆ ನಿಮ್ಮ ಪಾದಕ್ಕೆ.
ಅಯ್ಯಯ್ಯೋ, ಭಗವಾನ್ ಸರ್ಗೆ ಹಾಕಿ ನೀವು, ನಮಗೆ ಬೇಡ.
ಇಲ್ಲ ಇಲ್ಲ ಸರ್, ಅರವಿಂದ್ ಸರ್ ನಿಮ್ಮ ಪಾದಕ್ಕೆ ನಾನು ಕೋಟಿ ಕೋಟಿ ನಮಸ್ಕಾರ ಸರ್. ನಿಮ್ಮ ಪಾದಕ್ಕೆ ಶರಣ ನಾವು.
ದೊಡ್ಡ ಮಾತು ಅದು, ನಮಗೆ ಬೇಡ, ದೇವ್ರಿಗೆ ತಲುಪಲಿ.
ನಿಮ್ಮಂತ ಒಳ್ಳೆ ಯೂಟ್ಯೂಬರ್ ಇಂದ ಇರ್ಲಿ ಸರ್, ನಿಮ್ಮಂತ ಒಳ್ಳೆ ಒಳ್ಳೆ ಯೂಟ್ಯೂಬರ್ ಇಂದ ಎಷ್ಟೋ ಜನ ಜೀವನ ಬದಲಾಗ್ತಿದೆ ಸರ್.
ಹಾಂ ಹಾಂ.
ನೀವು ಇವತ್ತಿಲ್ಲ ಆಗಿದ್ರೆ ಎಷ್ಟೋ ಜೀವನ ನರಕ ಆಗ್ಬಿಡ್ತಿತ್ತು.
ನಾವು ನಿಮ್ಗೆ ಎಷ್ಟು thanks ಹೇಳಕ್ಕೂ ಆಗಲ್ಲ, ಅಷ್ಟು ಸೀರಿಯಸ್ ಆಗಿತ್ತು.
ತುಂಬ ಸೀರಿಯಸ್ ಆಗಿ ನಿಮಗೆ ತೊಂದರೆ ಆಗೈತೆ. ಹಾಂ.
ನಿಮ್ಮ ಒಂದು ಅನುಕೂಲದಿಂದ, ನೀವು ಒಬ್ಬರಿಗೆ ಪ್ರಪಂಚ ಸಾರದಿಂದ ನಮ್ಮಂತ ನರಕದಲ್ಲಿರೋ ಜೀವನಕ್ಕೆ ತುಂಬಾ ಜನ ಒಳ್ಳೇದಾಗ್ತಿದೆ ಸರ್.
ಹ್ಞೂ ಹ್ಞೂ. ಯಾವ ಥರ ಏನು ತೊಂದರೆ ಆಗಿತ್ತು?
ಭಗವಾನ್ ಗುರು ಇನ್ನೊಂದು ಹಾಗೆ ಸರ್, ಭಗವಾನ್ ಗುರುಜಿಗೆ ನಾನು ಕೋಟಿ ಕೋಟಿ ನಮನ ಅವ್ರ ಪಾದಕ್ಕೆ.
ಹಾಂ. ಹ್ಞೂ.
ಅವರು ಭಗವಾನ್ ಅಂತ ಹೆಸರಿಕೊಂಡು ಎಷ್ಟೋ ಜೀವನದಲ್ಲಿ ಭಗವಂತರಾಗ್ಬಿಟ್ರು ಸರ್ ಅವರು.
ಮಾಡ್ತಾವ್ರೆ, ಅವ್ರದ್ದು ಹಾರ್ಡ್ ವರ್ಕ್ ಐತೆ, ಹಾರ್ಡ್ ವರ್ಕು ಕಾಣಿಸ್ತದೆ.
ಸರ್ ಹೌದು ಸರ್. ಸರ್ ಎಲ್ಲ ನಮ್ಮ ಆಯುಷೆಲ್ಲ ನಮ್ಮ ಭಗವಾನ್ ಸರ್ಗೆ ನಿಮ್ಗೂ ಕೊಟ್ಟೆ ದೇವರ ಚೆನ್ನಾಗಿ ಆಶೀರ್ವಾದ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಸರ್. ಇದೇ ತರ ನಿಮ್ಗೆ ಒಳ್ಳೇದಾಗ್ಲಿ ಸರ್.
ಹ್ಞೂ.
ಸರ್ ಏನಾಗಿತ್ತಂದ್ರೆ ನಮ್ಮ ಚಿಕ್ಕಪ್ಪ ಅವ್ರು ಆಗ್ಬೇಕಿತ್ತು.
ತುಂಬ ಒಳ್ಳೆ ಮಾತು ಹೇಳಿದೆ. ಹಾಂ. ಓಕೆ.
ಅವರು ನಮ್ಗೆ 12 ವರ್ಷ ಆಯ್ತು ಅವ್ರ ಮಾತು ಬಿಟ್ಟು ನಮ್ಗೆ.
ಹ್ಞೂ
ಅಲ್ಲಿವರೆಗೂ ಏನಾಗಿತ್ತು ಏನಾಗಿತ್ತು ನಮಗೂ ಗೊತ್ತಿಲ್ಲ. ಅವ್ರು ದಿನ ಸಾಲ ದಿನ ಕುಡಿತಾ ಇದ್ರು, ನಮ್ಮ ಮೇಲೆ ಕೆಂಡ ಕರ್ತಿದ್ರು, ದಿನಾ ಗಲಾಟೆ ನಮ್ಮ ಮನೆಯಲ್ಲಿ ಸರ್.
ಹ್ಞೂ. ಓಕೆ.
ಆಮೇಲೆ ಒಂದ್ ದಿವಸ ಅವ್ರಿಗೆ ಹೀಗೆ ಕಾಲು ಮುರಿದೋಗಿತ್ತು.
ಹಾಂ.
ಅವರು ಸುಮಾರು ದೇವಸ್ಥಾನ ಅಲ್ಲಿ ಸುತ್ತಿದ್ರು.
ಓಕೆ.
ಅವರು ಏನೇನೋ ಸುತ್ತಿ ದೇವ್ರು ಅಲ್ಲೆಲ್ಲ ಆದ್ಮೇಲೆ ದೇವಸ್ಥಾನ ಹೋಗ್ ಬಂದ್ರೆ ಜಾಸ್ತಿ ಆಗ್ಬಿಡೋರು ಸರ್ ಮನೇಲಿ. ಒಂದ್ ದಿವಸ
ದೇವಸ್ಥಾನಕ್ಕೆ ಹೋದರೆ ಎಲ್ಲರಿಗೂ ಒಳ್ಳೇದಾಗಬೇಕು, ಬಟ್ ಇಲ್ಲಿ ಜಾಸ್ತಿ ಆಗ್ತಾ ಇತ್ತಾ?
ಜಾಸ್ತಿ ಆಗ್ತಿತ್ತು ಸರ್. ಮನೆಗೆ ಹೋಗಿ ಸುಮ್ನೆ ಒಂದು ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ ಬಂದ್ರೆ ಮನೇಲಿ ಕೆಂಡ ಕಾರ್ತಿದ್ರು ಸರ್.
ಹಾಂ.
ಆತರ ದಿನಾ ಗಲಾಟೆ, ಸಾಯಿಸೋ ರೇಂಜಿಗೆ ಬಂದ್ಬಿಟ್ಟಿದ್ರು ಸರ್.
ಓಕೆ, ರಾಂಗ್ ಆಗೋದು.
ಹಾ, ರಾಂಗ್ ಆಗ್ಬಿಡ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಒಂದ್ ದಿವಸ ಹೀಗೆ ಅವ್ರು ಎಲ್ಲೋ ಹೋಗಿರೋ ಟೈಮಲ್ಲಿ, ಕುಡ್ದು ಹೋಗಿರೋ ಟೈಮಲ್ಲಿ ಕಾಲ್ ಮುರ್ಕೊಂಡ್ಬಿಟ್ರು.
ಅಯ್ಯೋ. ಹಾಂ.
ಕಾಲು ಮುರ್ಕೊಳೋ ಟೈಮಲ್ಲಿ ಏನಾಯ್ತು, ಇವರು ಮನೇಲಿ ಮಲ್ಬಿಟ್ಟಿದ್ರು.
ಹ್ಞೂ.
ಚೆನ್ನಾಗಿದ್ರು, ಮನೆಗೆ ಹೋಗೋ ಟೈಮಲ್ಲೆಲ್ಲ ಹಾಸ್ಪಿಟ್ಲ್ ಹೋಗೋಂಟ ಚೆನ್ನಾಗಿದ್ರು.
ಹಾಂ.
ಹಾಸ್ಪಿಟ್ಲ್ ಅಲ್ಲಿ ಹೋದಾಗ ದೇವ್ರ ಫೋಟೋ ಆಯ್ತು ಅಲ್ಲಿ ಒಂದು.
ಹ್ಞೂ ಹ್ಞೂ.
ಆ ಫೋಟೋ ಹಾಕಿದ್ಮೇಲೆ ಅವರು ಹುಚ್ಚುಚ್ಚಾಗಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು ಆ ಟೈಮಾಗ.
ಅಯ್ಯೋ. ಹ್ಞೂ
ಏನೋ ಒಂಥರ ಹುಚ್ಚುಚ್ಚುವಾಗಿ ನಂಗೆ ಅಲ್ಲಿ ಏನೋ ಕಾಣಿಸ್ತಿದೆ ನೋಡು, ನಾನು ಯಾರೋ ನೋಡ್ತಿದ್ದಾರೆ, ನಾನು ಯಾರೋ ಅಲ್ಲಿ ಬಗ್ಗೆ ನೋಡ್ತಿದ್ದೆ, ಆಗ ಅಕ್ಕ ನಾಲ್ಕಲ್ಲು ನಾನು ಹೆಂಗ್ ನೋಡ್ತಿದ್ದೆ ಅಂತ ಹುಚ್ಚುಚ್ಚಾಗಿ ಆಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ. ಓಕೆ.
ನಾವು ಏನು ಎಲ್ಲ ಬಿಡೋದು ಏನೋ ಅನ್ಕೊಂಡು ನಾವು ಸೈಲೆಂಟ್ ಆಗ್ಬಿಟ್ರೆ ನನ್ಗೆ ಆವಾಗ ಭಗವಾನ್ ತರ ಭಗವಾನ್ ಸರ್ ಸಿಕ್ಕಿ, ಭಗವಾನ್ ತರ ಅವ್ರು ಸಿಕ್ಕಿ ನಮ್ಗೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಈ ತರ ವಿಚಾರ ತಿಳಿದ್ವಿ ಸರ್, ಈ ತರ ಹುಚ್ಚುಚ್ಚಾಗಿ ಆಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಟೆನ್ಷನ್ ನಮಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಅವತ್ತು ಭಗವಾನ್ ಸರ್ ಬಂದು ನಮ್ಮ ಜೀವನದಲ್ಲಿ ಒಂದು pavada ತೋರಿಸಿ ನಮ್ಮನ್ನ ಕಾಪಾಡಿದ್ರು ಸರ್.
ಓಕೆ.
ಯಾರು ಮಾಡಕ್ ಸಾಧ್ಯ ಇಲ್ಲ ಸರ್ ಈ ತರ ಒಂದು ಕೇಸು.
ಓಕೆ.
ಯಾರು ಈ ತರ ಕೇಸ್ ಮಾಡಕ್ಕಾಗಲ್ಲ ಸರ್. ಭಗವಾನ್ ಸರ್ ಮಾತ್ರ ಅವ್ರ ಸಾಧ್ಯ
ನೀವು ಅಂದರೆ ಇದನ್ನು ಎಲ್ಲರೂ ಆಸ್ಪತ್ರೆಗಳಲ್ಲಿ ಎಲ್ಲ ಕಡೆ ಚೆಕ್ ಮಾಡಿದ್ರಾ ಇದಕ್ಕೆ ಮೊದಲು?
ಸರ್. ಆಗಲ್ಲ ಸರ್.
ಹಾಂ.
ಸರ್ ಆಸ್ಪತ್ರೆಲೆಲ್ಲ ಚೆಕ್ ಮಾಡಿದ್ರಿ, ಇದೇನೋ ಒಂಥರ normal ಆಗಿದ್ದಾರೆ, ಎಲ್ಲ normal ಸರ್ ಬರ್ತಾ ಇದ್ದಿದ್ದು.
ರಿಸಲ್ಟ್ ರಿಪೋರ್ಟ್ಗಳಾಗ ಏನೂ ಸಮಸ್ಯೆ ಕಾಣಿಸ್ತಾ ಇರಲಿಲ್ಲ.
ಅವ್ರ ಕಾಲ್ ಏನು ಸಮಸ್ಯೆ ಬರ್ತಾ ಇದ್ದಿಲ್ಲ. ಅವ್ರು ಹುಚ್ಚುಚ್ಚಾಗಿ, ತುಂಬಾ ಹುಚ್ಚುಚ್ಚಾಗ ಸರ್ ಅವರು.
ಹ್ಞೂ. ಓಕೆ.
ಆದ್ರೆ ಇವ್ರು ನಮ್ ಜೀವನದಲ್ಲಿ ಇವ್ರು ಒಳ್ಳೆ ಕೆಲಸ ಮಾಡಿ ನಮ್ಮ ಜೀವನ ಕಾಪಾಡಿದ್ರು ಸರ್ ಇವರು, ಭಗವಾನ್ ಸರ್.
ಈಗ ಯಾವ ಯಾವ ಥರ ಇದ್ದಾರೆ ಅವರು, ನಿಮ್ಮ ಚಿಕ್ಕಪ್ಪ ಅವರು?
ಸರ್ ಫಸ್ಟ್ ಕ್ಲಾಸ್ ಆಗಿದ್ದಾರೆ ಸರ್.
ಹ್ಞೂ.
ಭಗವಾನ್ ಸರ್ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಆಗಿದ್ದಾರೆ ಸರ್.
ಯಾವ ಥರ ಇದು ಅಟೆಂಡ್ ಮಾಡಿ ಎಷ್ಟು ದಿವಸದಲ್ಲಿ ಅದು ಏನು ಚೇಂಜಸ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅದು ಚೇಂಜ್ ಆಯಿತು ಅಂತ?
ಸರ್ ಚೇಂಜ್ ಇದೆ ಹೇಗಂತೆ, ಅವ್ರು ಹೇಳಿದ್ದು ಟೈಮಿಂಗು, ಅವ್ರು ಹೇಳಿದ ಡೇಟು ಕರೆಕ್ಟ್ ಆಗಿ ಸರ್ ಅದ್ರು ಸರ್ ಅವರು.
ಹ್ಞೂ. ಹೌದಾ?
ಅವರೇ ನಮ್ಮನ್ನ ಮಾತಾಡಿಸ್ತಾ ಇದಾರೆ ಬಂದು.
ಹಾಂ.
ಅವರು ನಾವು 12 ವರ್ಷ ದೂರ ಆಗ್ಬಿಟ್ಟಿದ್ರಿ ಸರ್. ನಾವು 12 ವರ್ಷ ದೂರ ಆಗಿ ಅವ್ರೇ ಅಷ್ಟು ಪ್ರೀತಿಯಿಂದ ನಮ್ಮ ಮನೆಗ್ ಬರ್ತಾರೆ, ನಮ್ಮ ಮನೇಲಿ ಊಟ ಮಾಡ್ತಾರೆ, ಮನೇಲಿ ಕೂತ್ಕೊಂತಾರೆ, ಹೇಗಿದ್ದೀರಾ ನಮ್ನೆಲ್ಲ ತಪ್ಕೊಂಡ್ ಮಾತಾಡ್ತಾರೆ ಸರ್.
ಓಕೆ. ಹಾಂ, ಆ ಪ್ರೀತಿ ಮತ್ತೆ ವಾಪಸ್ಸು ಬಂತು, ಸಿಕ್ತು.
ವಾಪಸ್ ಪಡೆಯಿದೆ ಸರ್. ಅದು ನಿಮ್ಮಿಂದ ಮತ್ತೆ ಅವ್ರ bhagavan ಸರ್ ಇಂದಾನೆ ಸರ್ ಈ ಪ್ರೀತಿ ಮತ್ತೆ ಪಡೆಯಕ್ ಸಾಧ್ಯ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ. ನೋಡಿ, ಒಂದು ಕುಟುಂಬನ ಇದು ಅಂದರೆ ಬಿರುಕಾಗಿ ಒಡೆದೋಗಿದ್ದ ಕುಟುಂಬ ಒಂದುಗೂಡಿಸ್ದಂಗೆ ಆಯ್ತಲ್ಲ.
ಹಾ ಹೌದು ಸರ್, ಒಂದು ಗುಡ್ಸಂಗ ಸರ್. ಅವತ್ತು ನಮ್ bhagavan ಸರ್ ಇಲ್ಲ ಅಂದಿದ್ರೆ ಇವತ್ ನಮ್ ಜೀವನ ಏನೋ ಆಗ್ಬಿಟ್ಟಿತ್ತು ಸರ್.
ಸೂಪರ್. ಹ್ಞೂ ಹ್ಞೂ.
bhagavan ಸರ್ ಏನ್ ಕೊಟ್ರು ಏನ್ ಮಾತಾಡಿದ್ರು ಕಮ್ಮಿನೇ ಸರ್.
<laughs> ಅವರು ಯಾಕೆ ಆ ಹುಚ್ಚ ಥರ ಆಡೋರು ಏನು ಅಂತ ಏನಾದರೂ ನಿಮ್ಗೆ ಐಡಿಯಾ ಇತ್ತಾ?
ನಾವು ನಮ್ಗೆ ಐಡಿಯಾ ಇತ್ತಿಲ್ಲ ಸರ್, ಆದ್ರೆ ನಮ್ಗೆ ಗೊತ್ತಿತ್ತು ಈ ತರ ಏನೋ ಪ್ರಾಬ್ಲಮ್ ಇದೆ ಅಂತ ಮುಂಚೆನೆ.
ಹಾಂ ಹಾಂ,
ನಮ್ಗೆ ಯಾರ್ಗ್ ತೋರ್ಸ್ಬೇಕು, ಅವ್ರು ನಮ್ಮ ಹತ್ರ ಮಾತಾಡ್ತಿದ್ರು ಸರ್. ನಾನ್ ನೋಡಿದ್ರೆ ಬಚ್ಚಿಕೊಳೋದು, ತಪ್ಸ್ಕೊಳ್ಳೋದು, ನಾನು ನೋಡಿದ್ರೆ ಬಚ್ಚಿಕೋತಾ ಇದ್ರು ಸರ್ ಅವರು.
ತಪ್ಸ್ಕೊಳ್ಳೋರು.
ನನ್ ಮೇಲೆ ಕೆಂಡ ಕರ್ತಾ ಇದ್ರು, ನನ್ನ ಹೊಡೆದಾಕೋ ತರ ರೀತಿ ನೋಡ್ತಾ ಇದ್ರು ನನ್ನ.
ಹ್ಞೂ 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 ಹ್ಞೂ.
ನಿನ್ನ ಹೊಡೆದ್ ಸಾಯ್ಸಾಕ್ತೀನಿ ನಿನ್ನ ಅನ್ನೋ ತರ ಮಾತಾಡ್ತಾರೆ ಸರ್ ನನ್ನ.
ಅಯ್ಯೋ, ಓಕೆ ಓಕೆ, ಹಾಂ
ನಮ್ಗೆ ಯಾವತ್ತೇ ಅರ್ಥ ಆಗಿದ್ದು ಏನೋ ತೊಂದ್ರೆ ಇದೆ. ನಾನು ಅವತ್ತು bhagavan ಸರ್ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ.
ಅವತ್ತೇ ನಿಮ್ಮ ವಿಡಿಯೋ ನೋಡಿ, ನಾನು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡಿ ನಾನು ಬಂದಿದ್ದೆ ಸರ್. ಅವತ್ತು ನೀವು ನಮ್ ದೇವ್ರಾಗದ್ರಿ ಸರ್ ಅವತ್ತು
ಇಲ್ಲ, ಒಳ್ಳೆ ಒಂದು ರಿಸಲ್ಟ್ ನಮ್ಗೆ ಖುಷಿ ಆಗ್ತದೆ ನೋಡಿ, ಈ ಥರ ಒಂದಷ್ಟು ಜೀವನ ಬದಲಾಗೈತಲ್ಲ, ಒಳ್ಳೇದಾಯ್ತಲ್ಲ ಇಲ್ಲಿ ಅಂತ.
ಸರ್.
ಹ್ಞೂ
ಹೌದು ಸರ್, ಒಂದು ಕುಟುಂಬನ ಒಂದ್ ಕೊಡ್ತಿದ್ದು ಅಂದ್ರೆ ಅದ್ ಸಾಧ್ಯ ಆಗಿದೆ ಅಂದ್ರೆ bhagavan ಸರ್ ಇಂದ ಅಥವಾ ನಿಮ್ಮಿಂದ ಸರ್.
ಹ್ಞೂ. ಇಲ್ಲ, ಅವ್ರ ಕೆಲ್ಸಕ್ಕೆ ನಾವು ಮೆಚ್ಕೊಬೇಕೀಗ, ಯಾವ ಥರದ ಕೆಲಸ ಅವ್ರು ಮಾಡವ್ರೆ ಅಂತೇಳಿ.
ಹೌದು ಸರ್, ಹೌದು ಸರ್, ಸರ್ ಪರ್ಫೆಕ್ಟ್ ಕೆಲಸ ಸರ್. ಇನ್ನೊಂದು ನಾನು ವೀಕ್ಷಕರಿಗೆ ಒಂದು ಮಾತು ಹೇಳ್ತೀನಿ.
ಹ್ಞೂ
ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ.
ಹ್ಞೂ
ನಿಮ್ಮನೇಲೂ ಇದೇ ತರ ಸಮಸ್ಯೆ ಇರುತ್ತೆ, ದಯವಿಟ್ಟು ಯಾರೋ ಯಾಮಾರಕ್ ಹೋಗ್ಬೇಡಿ.
ಹ್ಞೂ.
ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿಸಿ. ಸುಮ್ನೆ ಕ್ರಾಸ್ ಕ್ವಶನ್ ಮಾಡೋದು, ಕ್ರಾಸ್ ಕಮೆಂಟ್ ಮಾಡೋದು ಇದೆಲ್ಲ ಮಾಡಕ್ ಹೋಗ್ಬೇಡಿ ವೀಕ್ಷಕರಿಗೆ.
ಹೌದು,
ನಿಮ್ ಪಾದಕ್ಕೆ ಕೋಟಿ ಕೋಟಿ.
ಗೊತ್ತಿಲ್ಲ ಅಂದರೆ ಸುಮ್ಮನೆ ಆಗಿಬಿಡಬೇಕು. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲದೆ ಇರೋ ವಿಚಾರಗಳಲ್ಲಿ ಇದೆಲ್ಲ ಏನೋ ಅಂತ ಮಾತಾಡೋದು ತಪ್ಪು.
ಹಾ ಹಾ ಹಾ, ದಯವಿಟ್ಟು ತಪ್ಪಾಗಿ ಅವ್ರನ್ನ ಕ್ರಾಸ್ ಕ್ವಶನ್ ಮಾಡೋದು, ಕಮೆಂಟ್ ಮಾಡೋದು ಮಾಡಕ್ ಹೋಗ್ಬೇಡ್ರಿ ವೀಕ್ಷಕರೇ.
ಹ್ಞೂ ಹ್ಞೂ
ನಿಮ್ಗೆ ಅದೇ ಒಂದ್ ಹೇಳ್ತಿರೋದು, ನಿಮ್ ಮನೇಲೂ ಇದೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ನೀವ್ ಎಷ್ಟು ಚೆನ್ನಾಗ್ ಬೇಗ ತೋರ್ಸ್ಕೊತೀರೋ ಅಷ್ಟು ಜನ ನಿಮ್ ಕುಟುಂಬ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಏನೇ ಒಂದ್ ಕೇಸ್ ಇದ್ರು bhagavan ಸರ್ ಮಾತ್ರನೇ ಮಾಡಕ್ಕಿದೆಲ್ಲ ಸಾಧ್ಯ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಇಷ್ಟೇ ಸರ್ ನಾನು ಹೇಳೋದು.
ಹ್ಞೂ. ಇಲ್ಲ, ಒಳ್ಳೆ ವಿಚಾರ, ನಿಮ್ಗೆ ಒಂದು ಒಳ್ಳೆ ಅನುಭವ ಆಗೈತೆ ಜೀವನದೊಂದು ಏನೋ ಒಂದು ರೀತಿ ಹೊಸದೊಂದು miracle ನಿಮಗೆ ಕಣ್ಮುಂದೆ ನಡೆದೈತೆ ಅನ್ನೋ ಥರ ಆಗೈತೆ.
ಹೌದು ಸರ್. ಸರ್ ನಮ್ ಜೀವನದಲ್ಲಿ ನಮ್ ಮನೆ ದೇವ್ರು ಏನೇ ಇರ್ಲಿ ಸರ್, ನಮ್ ಮನೆ ದೇವ್ರು ನಮ್ ಜೀವನದಲ್ಲಿ ದೇವ್ರು ಅನ್ನೋದು ನಾವ್ ನಂಬಿದ್ರೆ ಅವ್ರು bhagavan ಸರೇ ಆಗಿರ್ತಾರೆ ಸರ್.
ಹಾಗಾಗಿ ನೀವು ಇಷ್ಟೊಂದು ಇಟ್ಕೊಂಡಿದ್ದೀರ. ಹ್ಞೂ ಹ್ಞೂ ಹ್ಞೂ
ಆ ತರ ಒಂದ್ pavada ತೋರ್ಸು ನಮ್ ಜೀವನದಲ್ಲಿ. ಈ ತರ ಒಂದ್ ದಿವಸ ಬರುತ್ತೆ ನಮ್ ಜೀವನದಲ್ಲಿ ಅವ್ರ ದೇವ್ರ ತರ ಬಂದು pavada ತೋರಿಸ್ತಾರೆ ಅಂತ ಯಾವ್ದು ಅನ್ಕೊಂತಿಲ್ಲ ಸರ್.
ಹ್ಞೂ.
ಅವ್ರು ಹೇಳಿ ಟೈಮು, ಅವ್ರು ಹೇಳಿ ಡೇಟು ಎಲ್ಲ ಕರೆಕ್ಟ್ ಆಗಿ ಸರ್ ಹೋಗ್ಬಿಡ್ತು ಸರ್.
ಸೂಪರ್. ಹ್ಞೂ. ಆ ಡೇಟ್ಗಳಿಗೆ ಅದು normal ಅವರು ವಾಪಸ್ ಬಂದುಬಿಟ್ರು.
ಅವ್ರು ಕರೆಕ್ಟ್ ಆಗಿ ಸರ್ ಹೋಯ್ತು, normal ಆಗ್ಬಿಟ್ರು ಸರ್. ವಾಪಸ್ ಬಂದ್ಬಿಟ್ರು. ನಮ್ಮನ್ನ ಬಂದು ಹಂಗೆ ತಪ್ಕೊಂತಾರೆ ಸರ್ ಅವರು.
<laughs> ತುಂಬ ಆಶ್ಚರ್ಯ.
ಅವ್ರಿಗೆ ಏನು ನೆನಪಿಲ್ಲ, ಏನಾಯ್ತು ಅಂತ ನೆನಪಿಲ್ಲ ಸರ್ ಅವ್ರಿಗೆ.
ಹಾಂ, ಏನಾಗಿತ್ತು ಅಂತ ಅಂದರೆ ಅವ್ರಿಗೆ ಇವಾಗ ಅದು ಯಾಕೆ ಹಿಂಗೆ ಮಾಡಿ ಮೊದಲು ಅಂತ ಕೇಳಿದ್ರೆ ನೀವು ಅದಕ್ಕೇನಾದರೂ ಆನ್ಸರ್ ಮಾಡೋರಾ?
ಇಲ್ಲ ಸರ್, ಅದು ಅವ್ರಿಗೆ ಮರ್ತ್ ಬಿಟ್ಟಿದ್ದಾರೆ, ಕುಡಿಯೋದು ಬಿಟ್ಬಿಟ್ಟಿದ್ದಾರೆ ಸರ್ ಅವರು.
ಓಕೆ, ಮೊದಲು ಕುಡಿಯೋರು.
ಮೊದಲು ಭಯಂಕರ ಕುಡಿಯೋರು ಸರ್, ಕುಡ್ದೇ ಇಲ್ಲ ಜೀವನನೇ ಇಲ್ಲ ಅವ್ರಿಗೆ.
ಈಗ ಅದು ಬಿಟ್ಟವ್ರೆ.
ಮನೆ ತುಂಬಾ ಸಾಲ. ಅದು ಬಿಟ್ಟಿದ್ದಾರೆ. ಸಾಲ ಬೇರೆ ಕಮ್ಮಿ ಕಮ್ಮಿ ಆಗ್ತಾ ಬರ್ತಾ ಇದೆ ಸರ್ ಈಗ.
ಓಕೆ, ಅವ್ರದ್ದು ಕುಟುಂಬ ಸರಿ ಹೋಗ್ತಾ ಇದೆ.
ಹಾ, ಸರಿ ಹೋಗ್ತಿದೆ. ಸಾಲಗಾರರು ಭಾರಿ ಟಾರ್ಚರ್ ಮಾಡೋರು, ಮನೆಗ್ ಬಂದು ನಂಗೆ ಸಾಲ ದುಡ್ಡು ಕೊಡು. ಅವ್ರೀಗ ಬಂದ್ ಹೇಳ್ತಿದಾರೆ, ನಿಮ್ ಹತ್ರ ಇದ್ದಾಗ ಕೊಡಿ, ನಾವು ಅಡ್ಜಸ್ಟ್ ಮಾಡ್ಕೊಂತೀರಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ. ಹಾಂ, ನೋಡಿ, ಎಲ್ಲ ಒಂದು ರೀತಿ ಅನುಕೂಲ ನಿಮ್ಗೆ ಸಪೋರ್ಟಿವ್ ಆಗೋ ಥರ ಆಯ್ತೈತೆ, ಎಲ್ಲನೂ ಸಪೋರ್ಟ್ ಆಗ್ತಾ ಇದೆ.
ಹೌದು ಸರ್, ಹೌದು ಸರ್, ನಿಜಾಗ್ಲೂ ನಮ್ಗೆ bhagavan ಸರ್ ಏನ್ ಕೊಟ್ರು ಕಮ್ಮಿನೇ, ಅವ್ರ ಬಗ್ಗೆ ಏನ್ ಮಾತಾಡ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ಸರ್.
ಹಾಂ, ಸೂಪರ್ ಸೂಪರ್. ನೀವು ಯಾವ ರೀತಿ bhagavan ಸರ್ ಇದು ನಿಮ್ಮ ಕೇಸ್ನ ಅಟೆಂಡ್ ಮಾಡಿದ್ರು? ಯಾವ ಥರ ನೀವು ಅಲ್ಲಿಗೆ ಹೋಗಿದ್ರಾ?
ಸರ್ ಅವ್ರು ಮಾಡಿರೋ ಸರ್ ಏಂತ ಅಂದ್ರೆ ಈ ಕೇಸು ನಮ್ಮ ಜೀವನನೇ ವೇಸ್ಟ್ ಆಗ್ಬಿಡ್ತೀವಿ ಅನ್ಕೊಂಡೆ ಸರ್.
ಅಲ್ಲ, ನೀವು ಅವ್ರಿಗೆ ಅವ್ರೇನು ಇವಾಗ ನಿಮ್ಮನ್ನು ಹತ್ರ ಕರ್ಸ್ಕೊಂಡು ಏನಾದರೂ ಟ್ರೀಟ್ಮೆಂಟ್ ಟೈಪ್ ಮಾಡಿದ್ರಾ, ಇಲ್ಲ ದೂರದಿಂದನೇ ಕ್ಲಿಯರ್ ಮಾಡಿಕೊಟ್ಟಿದ್ದ?
ಅವರು ಒಂದು
ಯಾವ ಥರ ನಿಮ್ಗೆ ಅದು ಫೀಲಿಂಗ್ ಕೊಟ್ಟಿದ್ದ?
ಸರ್ ದೂರದಿಂದಾನೆ ಒಂದ್ ಫೋಟೋ ಕಳ್ಸಿ ಅಂದ್ರು.
ಹಾಂ. ಹ್ಞೂ.
ಆ ಫೋಟೋ ಕಳ್ಸಿ ಅಂದ್ರು ಅಷ್ಟೇ ಸರ್. ಫೋಟೋ ಕಳ್ಸಿದ್ದು ಮಾರನೇ ದಿವಸ ಎಲ್ಲ ಸರ್ ಹೋಗ್ಬಿಟ್ರು ಸರ್ ಇವರು.
ಒನ್ ಡೇನಲ್ಲಿ. ಹಾಂ,
ಒನ್ ಡೇ ಸರ್, ಅವ್ರು ಹೇಳಿದ್ದು 24 ಅವರ್ಸ್ ಅಷ್ಟೇ ಸರ್.
12 ಅವರ್
12 ಅವರ್. ಹ್ಞೂ
12 ಅವರ್ 24 ಗಂಟೆ ಹೇಳಿದ್ದವರು.
ಹ್ಞೂ ಹ್ಞೂ.
ಒನ್ ಡೇ ಸರ್ normal ಅಬ್ನಾರ್ಮಲ್ ಆಗ್ಬಿಟ್ರು ಸರ್ ಎಲ್ಲ.
ಎಷ್ಟು ವರ್ಷದಿಂದ ಇತ್ತು ಈ ಸಮಸ್ಯೆ ಅವ್ರದ್ದು?
ಸರ್ ನನಗೆ ಗೊತ್ತಿರೋ ಅಷ್ಟು ನಮ್ಗೆ ದೂರ ಆಗಿದ್ದು 12 ವರ್ಷ ಸರ್ ಅವರು.
12 ವರ್ಷದ ಸಮಸ್ಯೆ ಇದು.
ಹಾ, ಸಮಸ್ಯೆ ನಮ್ಮ ನೋಡಿದ್ರೆ ಕೆಂಡ ಕಾರವ್ರು ಸರ್ ಅವರು.
ಓಕೆ, ಬಟ್ ಒನ್ ಡೇನಲ್ಲಿ ಅದನ್ನು ಸರಿ ಮಾಡಿಕೊಟ್ಟವ್ರೆ.
ಇವಾಗ ಅವ್ರು ಬಂದ್ ಒಂದ್ ದಿವಸ ಸರಿ ಮಾಡ್ಬಿಟ್ರು ಸರ್ ಅವರು. ಅವ್ರ ಬಗ್ಗೆ ನಮ್ಗೆ ಏನ್ ಹೇಳ್ಬೇಕು, ನಮ್ಗೆ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದೀನಿ ಅವ್ರ ಬಗ್ಗೆ, ಅಷ್ಟು ಮಾತ್ ಬರ್ತಾ ಇಲ್ಲ ಸರ್.
ಸೂಪರ್. ತುಂಬ ಒಳ್ಳೆಯ ಅನುಭವ ನಿಮ್ಮದು. ಅದನ್ನು ನಮ್ಮ ಜೊತೆ ಶೇರ್ ಮಾಡಿದ್ದೀರಾ, ನಮ್ಮ ವೀಕ್ಷಕರ ಮುಂದೆ ಮಾತಾಡಿದ್ದೀರಾ.
ಸರ್ ಅದೇ ಸರ್ ಅನುಭವ. ಹಾ ಹಾ
ಒಳ್ಳೆಯದಾಗಲಿ. ಸೊ ಇನ್ನೂ ಇನ್ನೂ ಬೆಟರ್ ಆಗಲಿ ಲೈಫ್ ನಿಮ್ಮದು, ಎಲ್ಲ ಕುಟುಂಬ ಒಟ್ಟಿಗೆ ಸಂಸಾರ ನಿಮ್ಮದು ಚೆನ್ನಾಗಿ ನಡೀಲಿ ಅಂತ ನಾವು ಬಯಸ್ತೀವಿ.
ಹಾ ಸರ್, ಹೌದು ಸರ್. ಸಂಸಾರ ನೆಮ್ಮದಿಯಾಗಿರೋದಂದ್ರೆ ಅದು bhagavan ಸರ್ ಮಾತ್ರನೇ ಕಾರಣ. bhagavan ಸರ್ ಅಂತ ಹೆಸರಿಟ್ಕೊಂಡು ಭಗವಂತ ಆಗ್ಬಿಟ್ರು ಸರ್ ಎಲ್ಲ ಜೀವನದಲ್ಲಿ ಅವರು.
ಒಳ್ಳೇದಾಗಲಿ. ಸೂಪರ್, ಒಳ್ಳೇದಾಗಲಿ. ಈಗ ಅವರನ್ನು ಮಾತಾಡಿಸ್ತೀನಿ, ಏನಿತ್ತು ಸಮಸ್ಯೆ ಅವ್ರು ಹೇಳ್ತಾರೆ.
ಹಾ, ಸರಿ ಗುರುಗಳು, ಸರಿ ಸರ್.
ಓಕೆ, ನಮಸ್ಕಾರ. ನಮಸ್ಕಾರ.
miracle case sir ಇದು.
ತುಂಬ miracle ಇದು.
miracle ಕೇಸ್ ಏನಂದರೆ, ಇವರು ಫಸ್ಟು ಬೆಳಗ್ಗೆ ಒಂದು 10 ಗಂಟೆಗೆ ಫೋನ್ ಮಾಡಿದ್ರು.
ಹ್ಞೂ
ನಾನು ಅವತ್ತು ಮಲ್ಲೇಶ್ವರಂ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ
ಸರ್ ಎಲ್ಲಿ ಸಿಗ್ತೀರ, ನಾವು ಅಲ್ಲಿಗೆ ಬಂದುಬಿಡ್ತೀವಿ ಅಂದರು. ಎಲ್ಲಿರೋದು ಅಂದರೆ ವೈಟ್ ಫೀಲ್ಡ್ ಹತ್ರ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಬನ್ನಿ ಅಂದರು. ಸರ್ 1-1.5 ಗಂಟೆ ಆಗುತ್ತೆ ಅಂದರು. ಬನ್ನಿ ಅಂದೆ.
ಹ್ಞೂ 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 ಹ್ಞೂ
ಬಂದರು. ಅಲ್ಲೇ ನಮ್ಮ ಕಾರಲ್ಲಿ ಕೂತ್ಕೊಂಡ್ರು.
ಹ್ಞೂ ಹ್ಞೂ
ತಾಯಿ ಮಗ ಇಬ್ಬರು ಅಳ್ತಾವ್ರೆ.
ಹ್ಞೂ
ಏನಾದ್ರು ಮಾಡಿ ಉಳಿಸಿ, ಹುಚ್ಚಾಗ್ಬಿಟ್ಟಿದ್ದಾರೆ, ಮೆಂಟ್ಲಾಗ್ಬಿಟ್ಟಿದ್ದಾರೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಕಾಲು ಮುರಿದೋಗೈತೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹತ್ರ ಮಾತಾಡಿನೇ 12 ವರ್ಷ ಇಡೀ ಫ್ಯಾಮಿಲಿನೇ ಚಿತ್ರಾನ್ನ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಒಬ್ಬೊಬ್ಬರು ಒಂದೊಂದು ಕಡೆ ಒಂದು ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದಾನೆ, ಏನು ಮಾಡಬೇಕಂತ ಗೊತ್ತಾ, ಅವ್ರ ಹೆಂಡತಿ ಮಕ್ಳು ಅಳ್ತಾವ್ರೆ, ನಾವು ಅದಕ್ಕೆ ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದ್ಬಿಟ್ಟು ನಾವು ಇಷ್ಟು ದೂರ ಬಂದು ಎಲ್ಲ ಕಡೆ ನೋಡಿದ್ರು, ಪೂಜೆ ಗೀಜೆ ಮಾಡಿಸಿದ್ರೆ ಏನೂ ಆಗಲ್ಲ ಅಂತ ಗೊತ್ತು.
ಹ್ಞೂ ಹ್ಞೂ.
ಹಾಸ್ಪಿಟ್ಲಲ್ಲಿನೂ ಇಲ್ಲ, ಬರೀ ಸ್ಕ್ಯಾನಿಂಗು ಅದು ಇದು ಅಂತಾರೆ. ಕಾಲು ಬೇರೆ ಮುರಿದೋಗೈತೆ. ಆ ಮುರಿದೋಗಿರೋ ಕಾಲಲ್ಲಿ ಎದ್ದು ಓಡೋಕೆ ಹೋಗ್ತಾರೆ
ಹುಚ್ಚ ಅಂದರೆ ಅದು ನೋಡಿ, ಅದು ಆ ಪೇಯ್ನ್ ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಆ ಥರ.
ಸರ್. ಒಂದು ಯಾರು ಏನು ಹೇಳ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಬಿದ್ದಿದ್ದು.
ಹ್ಞೂ ಹ್ಞೂ
ಯಾಕಂದರೆ ಆ ಮನುಷ್ಯ ಈ ನೀವು ಫೋನ್ ಎತ್ಕೊಂಡ ತಕ್ಷಣ ಇದುವರೆಗೂ ಸುಮಾರು ಒಂದು 10 ಸರಿ ಅವ್ರ ಪಾದಕ್ಕೆ ನಮಸ್ಕಾರ, ಒಂದು ಪಾದಕ್ಕೆ ನಮಸ್ಕಾರ ಅಂತಂದರು.
ಆ ಪದ್ ಮತ್ತೆ ಹೇಳ್ತಾನೆ ಬಂದರು.
ಅಂದರೆ ಅವ್ರಿಗೆ ಎಷ್ಟು ಖುಷಿಯಾಗಿರಬೇಕು, ಅವ್ರು ಎಷ್ಟು ನೋವು ಅನುಭವಿಸ್ತಾ ಇದ್ರು, ಅದನ್ನು ನಾವು ಯೋಚನೆ ಮಾಡಬೇಕು.
ಹೌದು, ಅವ್ರಿಗೆ ಏನೋ ಒಂದು ಸಿಕ್ಕಿದೆ ದೊಡ್ಡದಾಗಿ.
ನಾವೇನು ದೇವರಲ್ಲ, ನಾವು ವಾದನೂ ಮಾಡಲ್ಲ, ಏನೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಬರ್ತಾರೆ, ನನ್ನ ಕೈಯಲ್ಲಾಗಿದ್ದು ಮಾಡ್ತೀನಿ, ಅವ್ರು ನನ್ನ ದೇವ್ರಂತಾರ ದೇವ ಅಂತಾರ. ಅದು ಆಮೇಲೆ
ಹ್ಞೂ
ನಮಗೆ ಇಂಥ ಒಂದು ಫ್ಯಾಮಿಲಿನ ಒಂದು ಮಾಡಿದ್ದು ಒಂದಿದು ಎಷ್ಟು ನಮಗೆ ಎಷ್ಟು ಖುಷಿ ಬರ್ತದೆ.
ಹ್ಞೂ
ಅವ್ರ ದುಡ್ಡು ಏನೂ ಇಲ್ಲ ಸರ್, ನನಗೆ ಕೊಟ್ಟಿದ್ರಲ್ಲಿ ಏನೂ ಇಲ್ಲ, ಝೀರೋ
ತುಂಬ ಖುಷಿ. ಹಾಂ, ನೋಡಿ, 12 ವರ್ಷ ಬಿರುಕಾಗಿದ್ದ ಕುಟುಂಬ ಒಟ್ಟಿಗಾದಾಗ ಅದೇ ಆ ಕುಟುಂಬದಲ್ಲಿ ಏನೋ ಒಂದು ಸಂತೋಷ ಇದೆ.
ಸರ್. ಹಿಂಗೆ ಕೂತ್ಕೊಂಡು ವಿಡಿಯೋ ಇದೆ, ಗ್ಲಾಸ್ ಬ್ಲರ್ ಮಾಡಿ ತೋರಿಸಿ ಆಕಾಶ ನೋಡ್ಕೊಂಡು ಕೂತಿರ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಯಾರ್ದು ಮಾತಿಗೆ ಅವ್ರ ರಿಯಾಕ್ಷನ್ ಇಲ್ಲ.
ಯಾರ್ದು ಸ್ಪಂದಿಸ್ತಾ ಇಲ್ಲ, ಯಾರ್ಯಾರು ಕನೆಕ್ಟ್ ಇಲ್ಲ.
ಹ್ಞೂ
ನೀನು ಯಾರು ಅಂತ ಕೇಳಿದ್ರು ಏನೂ ಗೊತ್ತಿಲ್ಲ.
ಹಾಂ ಹಾಂ
ಕೇಳಿದ್ರೆ ಹಿಂಗೆ ಆಕಾಶ ನೋಡ್ತಾರೆ, ಹಿಂಗೆ ನೋಡ್ತಾರೆ, ಹಿಂಗೆ ನೋಡ್ತಾರೆ. ಪ್ರಜ್ಞೆ ಇಲ್ಲ, ಎದುರುಗಡೆ ಪ್ರಜ್ಞೆ ಇಲ್ಲ.
ಹ್ಞೂ ಹ್ಞೂ
ಈ ಥರ ಕೇಸು. ಇವರು ಮಧ್ಯಾಹ್ನ 3 ಗಂಟೆಗೆ ನನಗೆ ಸಿಕ್ಕಿ ಅಮೌಂಟ್ ಕೊಟ್ಬಿಟ್ಟು ಹೋದರು.
ಹ್ಞೂ ಹ್ಞೂ
ನಾನು 7 ಗಂಟೆಗೆ ಸ್ಮಶಾನ ಬುಕ್ ಮಾಡಿದೆ.
ಹ್ಞೂ ಹ್ಞೂ
9:30 10:30 ಗಂಟೆಗೆ ಹೋದೆ.
ಹ್ಞೂ
ಈ ಹೋಗೋದಕ್ಕಿಂತ ಮುಂಚೆ 6 ಗಂಟೆಗೆ ಫೋನ್ ಬಂತು ತಿರ್ಗಾ.
ಓಕೆ.
ಏನದು ಸರ್, ತುಂಬ ಜಾಸ್ತಿ ಆಗ್ಬಿಟ್ಟು ಸರ್, ಹಿಡಿಯೋಕ್ಕಾಗ್ತಾಯಿಲ್ಲ ಸರ್ ಅವ್ರನ್ನ ಅಂತಾರೆ.
ಹ್ಞೂ
ನನಗೆ ಎಷ್ಟು ಗಾಬರಿ ಆಗಬೇಕು,
ಅದು ರೈಸ್ ಆಯಿತು ಅನ್ನೋ ಅಂತ. ಹಾಂ,
ಏನೋ ಒಂದು ಹೆಚ್ಚು ಕಮ್ಮಿ ಆಗೋಯ್ತು, ಏನೋ ಮಾಡಿದೆ. ಇವ್ರು ದುಡ್ಡು ಕೊಟ್ಟ ತಕ್ಷಣ ನಮ್ಮ ವ್ಯಕ್ತಿ ಚೆನ್ನಾಗಿ ಆಗ್ಬಿಡ್ಬೇಕನ್ನೋದು ಇವ್ರ ಮನಸ್ಸಲ್ಲಿ ಇರ್ತದೆ.
ಆ ಮೈಂಡ್ ಇರುತ್ತೆ.
ಅದಕ್ಕೆ ಏನು ಕಷ್ಟ ಇದ್ದ ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಕೊನೆ ಸ್ವಾಮಿ ನೀವೀಗ ದಯವಿಟ್ಟು ಈ ಥರ ನನಗೆ ಟೆನ್ಷನ್ ಕೊಡೋಂಗಿದ್ರೆ ನಿಮ್ಮ ಹಣ 10 ನಿಮಿಷಕ್ಕೆ ವಾಪಸ್ ಕಳಿಸ್ಬಿಡ್ತೀನಿ ಅಂದೆ.
ಹ್ಞೂ ಹ್ಞೂ
ನನಗೇನಕ್ಕೆ ಸರ್ ಬೇಕು ಟೆನ್ಷನ್, ನೀವು ಸೈಲೆಂಟಾಗಿ ನಾನು ಫೋನ್ ಮಾಡೋರ್ಗಿದ್ರೆ ನಾನು ಈ ಕೇಸ್ ತೊಗೋತೀನಿ ಅಂದೆ.
ಅಲ್ಲೂ ಅವ್ರಿಗಿರೋ ಗಾಬರಿ ನಿಮ್ಮ ಮೇಲೆ ಆಗ್ತಾವ್ರೆ. ಹ್ಞೂ
ಇಲ್ಲ ಸರ್, ನಾನು ನಿಮ್ಗೆ ತಿರ್ಗಾ ಫೋನ್ ಮಾಡೋಲ್ಲ ಸರ್ ಅಂದ್ಬಿಟ್ಟು ತಿರ್ಗಿ ನೈಟ್ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಬೆಳಗ್ಗೆ 7 ಗಂಟೆಗೆ ಎದ್ದು ಕೂತ್ಕೊಂಡು ಟಿಫನ್ನು ಕಾಫಿ ಕೇಳ್ತವ್ರೆ, ಏನೋ ಹೆಂಡ್ತಿನ ಗುರ್ತಿಡಿದು ಮಾತಾಡಿಸ್ತವ್ರೆ.
ಹ್ಞೂ ಸೂಪರ್.
12 ವರ್ಷ ಮಾತಾಡ್ದೆ ಇರೋ ತಮ್ಮನ್ ತಾವು ಮಾತಾಡ್ತಾ ಇದ್ದಾನೆ
ನೋಡಿ, ಎಲ್ಲ ಒಂದು ರೀತಿ ಎಲ್ಲ ನೆನಪಾಗೋಯ್ತು ಅವ್ರಿಗೇನೋ ಒಂದು.
ಸರ್. 12 ವರ್ಷ ಈ ಆತ್ಮ ಯಾವ ರೀತಿ ಬೇರ್ಪಡಿಸಿತ್ತು,
ಹಾಂ, ಕುಟುಂಬದಿಂದ ಆಚೆ ಹಾಕಿತ್ತಲ್ಲ.
ಲಾಸ್ಟ್ ಮೂಮೆಂಟ್ ಏನು ಮಾಡಿತ್ತು, ಆಕ್ಸಿಡೆಂಟ್ ಮಾಡ್ತು.
ಹ್ಞೂ
ಆಕ್ಸಿಡೆಂಟ್ ಮಾಡಿ ಇವನ್ನ ಜ್ಞಾನ ಹೋಗೋಂಗೆ ಮಾಡಿ ಮೈಂಡು ಡಿಸ್ಟರ್ಬ್ ಮಾಡಿ ಇವ್ರನ್ನ ಕರ್ಕೊಂಡು ಹೋಗ್ಬೇಕಂತಲೇ ಪ್ರಯತ್ನ ಮಾಡ್ತು
ಹ್ಞೂ ಹಾಂ ಹಾಂ, ಜೀವ ತೊಗೊಂಡು ಹೋಗೋ ಲೆಕ್ಕಕ್ಕೆ.
ಸರ್. ಇವ್ರದ ಅದೃಷ್ಟ ಚೆನ್ನಾಗಿತ್ತು.
ಹ್ಞೂ
ಬಾಬುನ ದೇವಸ್ಥಾನ ಅಂತ ಹುಡುಕೊಂಬಂದರು.
ಹ್ಞೂ
ನನ್ನ ಕಾರದ ಬರೋಕ್ಕೆ ಮುಂಚೆ ಅವ್ರ ದೇವಸ್ಥಾನದ ಒಳಗಡೆ ಕಾಲಿಟ್ಟು ಪೂಜೆ ಮಾಡಿಸ್ಕೊಂಡು ನನ್ನ ಹತ್ರ ಬಂದು ಕೂತ್ಕೊಂಡಿದ್ದವರು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅವರೇ ಅವ್ರಿಗೆ ನನಗೆ ಶಕ್ತಿ ಕೊಟ್ಟು ಅವ್ರ ಜೀವ ಉಳಿಸ್ತಾ ಅಂತ ನಾನು ಅನ್ಕೋತೀನಿ.
ಹ್ಞೂ ಹ್ಞೂ
ಬಟ್ ಇದು ಇಷ್ಟು ಜಲ್ದಿ ಆಗತ್ತೆ ಅಂತ ನಾನು ತಿಳ್ಕೊಳ್ಳ. 12 ಅವರಲ್ಲಿ 12 ವರ್ಷ ಮಾತಾಡ್ದೆ ಇರೋನು ಒಬ್ಬ ಹುಚ್ಚ, ಒಬ್ಬ mental ಡಾಕ್ಟ್ರು ಗಿಕ್ಟ್ರು ಪೂಜೆ ಪುನಸ್ಕಾರ ಎಲ್ಲ ಮುಗ್ದೋಗಿದೆ.
ಹ್ಞೂ ಹ್ಞೂ ಹ್ಞೂ
ಫೈನಲ್ ನಿಮ್ಮ ಕೈಲಿ ಆಗುತ್ತೆ ಅಂತ ಈಗ ಫೋನಲ್ಲಿ ಮಾತಾಡಿದಂಥ ಹುಡುಗ ಸಖತ್ ಕಾನ್ಫಿಡೆಂಟ್ ಇಲ್ಲ, ನಿಮ್ಮದೆಲ್ಲ ಎಪಿಸೋಡು ನೋಡಿದ್ದೀನಿ ಸರ್, ಅದಕ್ಕೆ ಅವನು ಅಷ್ಟು ಸರಿ ನಿಮಗೂ ನಮಸ್ಕಾರ ಆಗ್ತಿದ್ದ.
ಮಾತಾಡು. ಹ್ಞೂ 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 ಹೌದು ಪಾಪ.
ಯಾಕಂದ್ರೆ ಅವ್ರ ಖುಷಿ.
ಹ್ಞೂ
ನಾನು ಹೇಳ್ತಾ ಇರೋದು 100 ಜನ ಬಂದರೆ 100 ಜನಕ್ಕೂ ಒಳ್ಳೇದಾಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ.
ಹೌದು.
ಅವ್ರು ಏನೇನು ಕರ್ಮ ಮಾಡಿರ್ತಾರೋ ಗೊತ್ತಿಲ್ಲ, ಅವ್ರು ಏನೇನು ಕಷ್ಟ ಇರ್ತೋ ಗೊತ್ತ.
ಹ್ಞೂ
100 ಜನದಲ್ಲಿ 3 ಜನ ಚೆನ್ನಾಗಾಗಿ ಈಚೆ ಬರ್ತಾರೆ ಸರ್. 3 ಜನಕ್ಕೆ ಪ್ರಾಣ ಉಳಿಸ್ತೀವಾ ಸಾಕು, ನಮ್ಗೆ ಅಷ್ಟೇ ದೇವ್ರು ಕೊಡ್ತಾನೆ ಶಕ್ತಿ
ಹೌದು. ಒಟ್ಟಿನಲ್ಲಿ ಇವ್ರಿಗಾಗಿರೋ ಒಂದು ಸಂತೋಷ, ಅವರು ತುಂಬ ಚೆನ್ನಾಗಿ ಅವರು ಮಾತಾಡ್ತಾರೆ.
ಸರ್. ಖುಷಿ ಅವ್ರ ಫ್ಯಾಮಿಲಿಯವ್ರು. ಇವತ್ತು ಅವ್ರ ಕಡೆಯಿಂದನೇ ಇನ್ನು 3 ಕೇಸ್ಗಳು ಮಧ್ಯಾಹ್ನ 3 ಗಂಟೆ 4 ಗಂಟೆ ಮೇಲೆ ಮಾತಾಡ್ತೀನಿ ಅಂದವ್ರೆ.
ಹಾಂ. ಹ್ಞೂ
ಅದಕ್ಕೇನೆ ಫಸ್ಟು ನಿಮ್ಮ ಅಣ್ಣ ಹೆಂಗಿದ್ದಾರೆ, ಯಾವ ಥರ ಇದ್ದಾರೆ, ದಯವಿಟ್ಟು ಹಂಚ್ಕೊಳ್ಳಪ್ಪ ನಮ್ಮ ಮೀಡಿಯಾದಲ್ಲಿ ಅಂತಂದಾಗ ಅವನೇ ಖುಷಿಯಾಗಿ ಕಾಯ್ಕೊಂಡು ಕೂತವನು ಬೆಳಗ್ಗೆ 9 ಗಂಟೆಯಿಂದ ಮಾತಾಡೋಕೆ ನಿಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟು ಅರವಿಂದ್ ಸರ್ ತಾವ ಮಾತಾಡಬೇಕು, ಅವ್ರ ವಿಡಿಯೋ ನೋಡಿದ್ದಕ್ಕೆ ನೀವು ಸಿಕ್ಕಿದ್ರಿ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಳೋದೇ ಅಂದರೆ ನಾವೇನು ದೇವರಲ್ಲ ದಿನರಲ್ಲ, ಏನೋ ಅದೇನೋ ಒಂದು ಶಕ್ತಿ ನಮ್ಗೆ ಆವರಿಸ್ಕೊಂಡಿದೆ. ನಾನು ಅದನ್ನು ಕೈ ಮುಗಿತೀನಿ, ಅದು ನನಗೆ ಆಶೀರ್ವಾದ ಮಾಡ್ತಾಯಿದೆ, ಅದರಿಂದ ಎಷ್ಟೋ ಜನ ಬದುಕ್ತವ್ರೆ.
ಹೌದು.
ಇವತ್ತೇನಿಲ್ಲ ಅಂದರೆ ಆ ಕೇಸ್ಗೆ ನೀವು 1 ಲಕ್ಷ ಅಲ್ಲ ಸರ್, 5 ಲಕ್ಷ ಖರ್ಚು ಮಾಡಿದ್ರು 10 ದಿನ ಟೈಮ್ ಕೊಡ್ತೀನಿ, ಯಾರಾದರೂ ಮಾಡಿಬಿಟ್ರೆ ಆ ದುಡ್ಡು ನಾನು ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಆಗಲ್ಲ, ತುಂಬ ಕಷ್ಟ ಸರ್.
ಸಾಧ್ಯ ಇಲ್ಲ, ಯಾಕಂದರೆ ಅವ್ರು ಸುಮಾರು ಕಡೆ ಹೋಗಿ ಬಂದವ್ರೆ.
ನಾನು ಮಾಡೋರು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್, ಎಲ್ಲೋ ಒಂದು ಕಡೆ ಇರ್ತಾರೆ.
ಹ್ಞೂ ಹ್ಞೂ
ನಮ್ಮ ಕಣ್ಣಿಗೆ ಬೀಳಬೇಕು, ನಮಗೆ ಸಿಗಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು.
ಹೌದು. ಹ್ಞೂ ಹ್ಞೂ
ಪ್ರಾಮಾಣಿಕತೆ ಇಲ್ಲ ಅಂದರೆ ಸತ್ಯವಾಗಿ ದುಡ್ಡು ತಿನ್ನಂಗಿದ್ರೆ ಈ ಕೆಲಸಗಳು ಮುಟ್ಟಕ್ಕೂ ಆಗಲ್ಲ ಸರ್.
ಹ್ಞೂ ಸೊ ಏನಿತ್ತು ಸರ್ ಅವರ ದೇಹದಲ್ಲಿ ನೀವು ನೋಡ್ದಂಗೆ?
ಸರ್, ಒಂದು ಹುಚ್ಚ ಆಕ್ಸಿಡೆಂಟ್ ಪರ್ಸನ್, ಒಬ್ಬ ಹುಚ್ಚ ಅಂದರೆ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನ್ನ ವಿಚಾರಿಸಿದೆ, ಹೋಗ್ತಾ ಇರ್ಬೇಕಾದ್ರೆ ಒಂದು ಲಾರಿ ಹೊಡೆದು ಪಕ್ಕಕ್ಕೆ ಬಿದ್ದೋಗ್ಬಿಟ್ಟ.
ಹ್ಞೂ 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 ಓಕೆ.
ಅವನಿಗೆ ಕಾಲು ಮುರಿದೋಯ್ತು.
ಹ್ಞೂ
ಇವನ್ ಕಾಲು ಮುರಿಯೋದಕ್ಕೆ 12 ವರ್ಷ ಟೈಮ್ ತಗೋತು.
ಆ ಆತ್ಮ.
ಯಾಕೆ ಅಂದರೆ ಇವನ್ ಟೈಮ್ ಚೆನ್ನಾಗಿತ್ತು.
ಹಾಂ ಹಾಂ.
ಇವನ್ ಟೈಮ್ ಚೆನ್ನಾಗಿದ್ದಾಗ ಕೆಟ್ಟ ಆತ್ಮಗಳನ್ನು ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
12 ವರ್ಷ ಇವನ್ ಮೈಂಡನ್ನು ಡೈವರ್ಟ್ ಮಾಡಿ ಕಿತ್ಲಾಡಿಸಿ ಅಣ್ತಂದಿರ ಮನೆಯಿಂದ ದೂರ ಮಾಡಿ ಸಪ್ರೇಟ್ ಹೆಂಡತಿ ಮಕ್ಕಳು ಕರ್ಕೊಂಡು ಸಪ್ರೇಟ್ ಹೋಗಿದ್ದು ಭಾಳ ಟ್ರೈ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವನದು ಬ್ಯಾಡ್ ಟೈಮ್ ಯಾವಾಗ ಸ್ಟಾರ್ಟ್ ಆಯಿತು ಆವಾಗ ಆಕ್ಸಿಡೆಂಟ್ ಮಾಡ್ತು.
ಹ್ಞೂ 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 ಕಾಯ್ಕೊಂಡಿದೆ.
ಯಾಕಂದರೆ ದೇವರು ಹೊರಗೆ ನಿನ್ನ ಮುಟ್ಟಕ್ಕಾಗಲ್ಲ ಅಂದರೆ ಮುಟ್ಟಕ್ಕಾಗಲ್ಲ,
ಹ್ಞೂ
ನೀನು ಬತ್ತು ಗ್ರಾಚಾರ ಅಂದರೆ ಬತ್ತು.
ಆ ಥರ ತಪ್ಸ್ಕೊಳಕ್ಕಾಗಲ್ಲ ಅಂತ.
ಆಕ್ಸಿಡೆಂಟ್ ಆದರೂ ಕಾಲು ಮುರಿದೋಯ್ತು, ಕರ್ಕೊಂಡೋಗಿ ಮನ್ಗಿಸಿದ್ರು.
ಹ್ಞೂ ಹ್ಞೂ
ಆ ವಿಡಿಯೋಗಳಿದೆ ನೋಡಿ ಕೊಟ್ಟಿದ್ದೀನಿ.
ಹ್ಞೂ
ಆ ಬ್ಯಾಂಡೇಜ್ ಮಾಡಿದ್ರೆ ಕಿತ್ತು ಬಿಸಾಕ್ಬಿಟ್ಟು ಎದ್ದು ಓಡೋಕೆ, ಇವನ್ ಹಾಸ್ಪಿಟ್ಲಿಗೆ ಬೇಡ ಅಂತ ಕರ್ಕೊಂಡು ಹೋಗ್ಬಿಡಿ ಅಂತ ಅಂದ್ಬಿಟ್ರು ಡಾಕ್ಟ್ರು.
ಹ್ಞೂ. ಯಾಕಂದರೆ ಹುಚ್ಚರ ಥರ ಆಡ್ತಾ ಇದ್ದಾಗ ಅವ್ರಿಗೂ ಭಯ ಇರುತ್ತೆ.
ಸರ್ ಹುಚ್ಚ, ಯಾರನ್ನೂ ನೋಡ್ತಾ ಇಲ್ಲ, ಯಾರನ್ನೂ ಗುರ್ತಿಡಿತಾ ಇಲ್ಲ.
ಹ್ಞೂ ಹ್ಞೂ
ಅಂಥ ಕೇಸ್ ಇವ್ನು ತೊಗೊಂಬಂದು ಇವನ್ನೆಲ್ಲ ಪಿಕ್ಚರ್ ಕೊಟ್ಟರೆ ಇದು ಏನು ನಮ್ಮ ಕೈಲಿ ಆಗುತ್ತಾ ಅಂತಲೂ ಯೋಚನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ. ಸೊ ಈ ಹುಚ್ಚಿನ ಆತ್ಮ ಡ್ಯಾಮೇಜ್ ಮಾಡೈತೆ.
ಹೊಸ್ತು ನಾವು ಮೊದಲೇ ತಗೊಳ್ಳೋದು ಒಂದು ಅದಕ್ಕೆ ಏನು ಖರ್ಚಾಗುತ್ತೆ ಸಣ್ಣ ಅಮೌಂಟ್ ತೊಗೊಂಡಿರ್ತೀವಿ.
ಹ್ಞೂ
ಇವ್ರು ಆಗಿಲ್ಲ ಆಗಿಲ್ಲ ಅಂತ ಎಷ್ಟೋ ಕಡೆ ಆಗಿರಲ್ಲ, ಅಲ್ಲೇನು ಕೇಳಿರಲ್ಲ, ನಮಗೆ ಡಿಮ್ಯಾಂಡ್ ಮಾಡ್ತಾರೆ.
ಹ್ಞೂ
ಏನು ಮಾಡೋದು ಅಂತ ಅಂದ್ಬಿಟ್ಟು ಅದಕ್ಕೆ ನನಗೆ ತಗೊಳ್ಳೋದು ತೊಗೊಂಬಿಟ್ಟೆ.
ಹ್ಞೂ ಹ್ಞೂ
ಮನೆಗೆ ಹೋಗ್ಬೇಕಾದ್ರೆ ತಿರ್ಗಾ ಯಾವಾಗ 6 ಗಂಟೆಗೆ ಫೋನ್ ಬಂತು, ನೀವು ತುಂಬ ಅರ್ಜೆಂಟ್ ಮಾಡಿ ಅಳೋದು ಗಿಳೋದು ಮಾಡಿದ್ರೆ ನಿಮ್ಮ ದುಡ್ಡು ವಾಪಸ್ ಕಳಿಸ್ಬಿಡ್ತೀನಿ ಅಂದೆ.
ಹ್ಞೂ ಹ್ಞೂ
ಇಲ್ಲ ಸರ್, ಬೆಳಗ್ಗೆ ತನಕ ನಾನು ನಿಮಗೆ ತೊಂದರೆ ಕೊಡಲ್ಲ ಸರ್.
ಹ್ಞೂ ಹ್ಞೂ.
ಅದೇನೋ ಬೆಳಗ್ಗೆ ಅಷ್ಟೊತ್ತಿಗೆ ಮನುಷ್ಯನೇ ಚೆನ್ನಾಗಾಗ್ಬಿಟ್ಟ.
ಅಂದರೆ ಹ್ಞೂ
12 ವರ್ಷ ಮಾತಾಡದೇ ಇರೋನು, ಕಾಯಿಲೆ ಕಸಾಲೆ, ಹೆಂಡತಿ ಮಕ್ಕಳು ಜ್ಞಾಪಕ ಇಲ್ಲ, ಹುಚ್ಚಿನ ಥರ ಆಡ್ತಿದ್ದಂಥ ವ್ಯಕ್ತಿ 12 ಅವರಲ್ಲಿ ಪರಿವರ್ತನೆ ಆಗ್ತಾರೆ ಅಂದರೆ ನಿಜವಾಗ್ಲೂ ಒಂದು miracle ವರ್ಕ್, ಒಂದು pavada
ಹ್ಞೂ miracle ಇದು pavada ಥರ. ಹ್ಞೂ ಹ್ಞೂ. ಸೊ ಸಾಮಾನ್ಯವಾಗಿ ಈ ಥರ ಕೇಸುಗಳನ್ನ ಜನರಲಾಗಿ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಎಷ್ಟೇ ಕೊಟ್ಟರೂ ಅವುಗಳು ಆ ಒಂದು ಸ್ಪಂದನೆ ಆಗಲ್ಲ, ಅದು ರಿಕವರಿ ಆಗಲ್ಲ.
ಸರ್. ಯಾಕೆ ಅಂತ ಕೇಳಿದ್ರೆ ಹಾಸ್ಪಿಟ್ಲಲ್ಲಿ ಸ್ಪಂದನೆ ಆಗಲ್ಲ. ಯಾಕೆ? ನೀವು ಯಾವುದೇ ಸ್ಕ್ಯಾನ್ ಮಾಡಿದ್ರು ಆತ್ಮ ಅನ್ನೋದು ಕಣ್ಣಿಗೆ ಬೀಳಲ್ಲ.
ಹ್ಞೂ. ಕಾಣಿಸಲ್ಲ. ಹ್ಞೂ
ಆತ್ಮ ಅನ್ನೋದು ಬಾಡಿ ಒಳಗಡೆ ಯಾವ ಜಾಗದಲ್ಲಿ ಸ್ಟೋರೇಜ್ ಆಗಿದೆ ಗೊತ್ತಿರಲ್ಲ.
ಹ್ಞೂ
ಎಲ್ಲ normal ಆಗಿದ್ದಾರಲ್ರಿ, ಡಾಕ್ಟ್ರೇ ಬಂದಿದ್ದಾರೆ ನನ್ನ ಹತ್ರ, normal ಆಗಿದೆ ನನಗೆ ಎಲ್ಲ ಬಾಡಿ ಚೆಕ್ ಮಾಡಿಕೊಂಡ್ರೆ.
ಹ್ಞೂ ಹ್ಞೂ
ಡಾಕ್ಟ್ರೇ ಬಂದಿದ್ದಾರೆ ನನಗೆ ಹೊಟ್ಟೆ ನೋಯ್ತಾ ಇದೆ, ಸ್ಕ್ಯಾನಿಂಗ್ ಮಾಡಿದ್ರೆ ಏನೂ ಇಲ್ಲ ಅಂತ.
ಹ್ಞೂ ಹ್ಞೂ.
ಅವ್ರದ್ದೆಲ್ಲ ನಾನು ಕ್ಲಿಯರ್ ಮಾಡಿರೋದು ನಿಮಗೆ ಇದೇ ಯೂಟ್ಯೂಬಲ್ಲಿ ಹೇಳಿದ್ದೀನಿ.
ಹೌದು.
1 ಲಕ್ಷ ಜನ ನೋಡಿದ್ದಾರೆ ಅದನ್ನು.
ಹ್ಞೂ. ಹೌದು.
ಹಂಗಿದ್ದಾಗ ಡಾಕ್ಟ್ರ್ ಕೈಗೆ ಸಿಗಲ್ಲ ಇದು.
ಹ್ಞೂ.
ನಮ್ಮ ಕೈಗೆ ಸಿಗ್ತದೆ ಅಂದರೆ ನಾವು ಪ್ರೇತಾತ್ಮ ಆಗಿನೇ ಅದನ್ನು ಹಿಡಿಬೇಕು. ಅದನ್ನು ನಾವು ಮನುಷ್ಯರಾಗಿ ಹಿಡಿಯೋಕ್ಕಾಗಲ್ಲ.
ಆತ್ಮದ ರೂಪ ತಗೊಂಡು ಹಿಡಿಬೇಕು.
ನಾವು ಸಮಾಧಿಗೆ ಹೋದಾಗ ನನ್ನ ಆತ್ಮ ಹೊರಗಡೆ ಬರ್ತದೆ.
ಹ್ಞೂ.
ಹೊರಗಡೆ ಬಂದಾಗ ಆತ್ಮಕ್ಕೆ ಆತ್ಮ ಕಾಣಿಸ್ತಿದೆ ಅನ್ನೋದಕ್ಕೆ ಇದೇ ಪ್ರೂಫ್.
ಸೊ ಹಾಗಾಗಿ ಅದನ್ನು ಹಿಡಿದಾಕಿದ್ರು.
ಹೌದು ಸರ್.
ಸೊ ಒಂದು ಹುಚ್ಚಿನ ಆತ್ಮ ಒಂದು.
ಈಗ ನಾನೊಬ್ಬ ಪೂಜೆ ಮಾಡೋನು, ಮಂತ್ರವಾದಿ ಅಂದ್ಕೊಳ್ಳಿ.
ಹ್ಞೂ
ನಾನೇನೋ ಒಂದು ಮಂಡಲಾಕ್ತೀನಿ, ಕುಂಡ್ರಿಸ್ತೀನಿ, ಪೂಜೆ ಮಾಡ್ತೀನಿ. ಹೇಯ್ ಯಾರು ನೀನು ಹೇಳು, ಎಲ್ಲಿಂದ ಬಂದೆ ಅಂತ ಹೊಡಿತೀನಿ, ಮಾಡ್ತೀನಿ.
ಹ್ಞೂ
ಅಟ್ಟೇ ಹೇಳ್ಸೋಕ್ಕೆ ಸಾಧ್ಯ ಹೊರತು ಅದನ್ನು ತೆಗೆಯೋದು ಭಾಳ ಕಷ್ಟ ಇರ್ತದೆ.
ಹ್ಞೂ. ಹೌದು, ಆಚೆ ಬರಬೇಕಂದ್ರೆ.
ಯಾವ್ದಾನ ಪುಕ್ಲು ದೆವ್ವ ಆದರೆ ಹಿಂದೆ ನೋಡ್ತಕ್ಕಂಥ ದೇವ್ರುಗಳನ್ನ ನೋಡ್ಬಿಟ್ಟು ಒಂದೊಂದು ಸರಿ ಬಾಡಿಯಿಂದ ಅದಷ್ಟೇ ಒಳಗಡೆ ಓಡೋಗ್ಬಿಡ್ತವೆ.
ಹ್ಞೂ ಹ್ಞೂ. ಭಯದಲ್ಲಿ
ಆವಾಗ ನಾವು ತೆಗೆದು ಅನ್ನೋದು ನಮ್ಮ ಅಡ್ವಾಂಟೇಜ್ ಇರ್ತದೆ.
ಇರುತ್ತೆ.
ಯಾಕಂದರೆ ಕಣ್ಣಿಗೆ ಕಾಣಿಸ್ಬೇಕು, ಯಾವುದೇ ವಸ್ತು ಕಣ್ಣಿಗೆ ಕಾಣಿಸೋದು ಮಾತ್ರ ಕೆಲಸ ಮಾಡ್ಬೋದು.
ಹ್ಞೂ. ಅದು ಹೋಯ್ತೋ ಇಲ್ಲೋ ಗೊತ್ತಾಗುತ್ತೆ.
ನಿಮಗೆ ಹೇಳಿದ್ದೀನಿ, ಇದೇ
ಹ್ಞೂ ಹ್ಞೂ.
ರೂಮಲ್ಲಿ ಒಂದು ಆತ್ಮ ಐತೆ ಅಂದರೆ ನನ್ನ ಕಣ್ಣು ಬೀಳ್ಬೇಕು. ಇಷ್ಟು ಚೆನ್ನಾಗೈತೆ ಬಿಲ್ಡಿಂಗು, ಇಷ್ಟು ಚೆನ್ನಾಗಿ ಎಲ್ಲೈತೆ ಅಂತ ಎಲ್ಲಿ ಹುಡುಕ್ಲಿ?
ಕಾಣಿಸಲ್ಲ.
ಅದೇ ನಾನು ಸಮಾಧಿಗೆ ಹೋಗಿ ಮಾಡಿದ್ರೆ ಇಂಥ ಮೂಲೆಯಲ್ಲೇ ಐತೆ ಅಂತ ಹೇಳ್ತೀನಿ.
ಸೊ ಅಲ್ಲಿ ಕಂಡುಹಿಡಿಯೋಕೆ ನಿಮಗೆ ಆಪ್ಷನ್ ಸಿಕ್ಕುತ್ತೆ. ಹ್ಞೂ.
ಕಣ್ಣು ಬಟ್ಟೆ ಕಟ್ಟಿ ಕೆಲಸ ಮಾಡೋಕ್ಕಾಗಲ್ಲ.
ಹೌದು.
ನಾನು ಸ್ವಯಂ ಸಮಾಧಿ, ನಾವು ಸತ್ರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ದೃಢವಾದಂಥ ಹೆಜ್ಜೆ ಇಕ್ಕಿ ನನ್ನ ಆತ್ಮ ಹೊರಗಡೆ ಬಂದು ನನ್ನ ಆತ್ಮಕ್ಕೆ ಶಕ್ತಿ ಇರ್ತದೆ ಅಂತ ಸತ್ತೋಗಿರೋ ಆತ್ಮಕ್ಕೆ ಗೊತ್ತಿರ್ತದೆ.
ಹ್ಞೂ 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 ಹ್ಞೂ
ಈ ಬಾಡಿಗೆ ಇನ್ನೂ ಪವರ್ ಇರ್ತದೆ.
ಪವರ್ ಇದೆ ಅಂತ. ಹೌದು. ಹ್ಞೂ ಹ್ಞೂ
ಇದ್ರ ಜೊತೆಗೆ ಸಪೋರ್ಟರ್ಸ್ ಇರ್ತಾರೆ, ಎಲ್ಲ ಸೇರಿ ಸೈನ್ಯ ಕಟ್ಕೊಂಡೋಗಿ ಎಳ್ಕೊಂಬರ್ಬೇಕು.
ಹಾಂ, ನಿಮ್ಮ ಶಕ್ತಿಗಳು.
ಆ ಎಳ್ಕೊಂಬಂದಾಗ ಅವ್ರ ರಿಸಲ್ಟು ಇಂಥ ರಿಸಲ್ಟ್ ಬರ್ತದೆ.
ಸೂಪರ್ ಸರ್, ತುಂಬ ಚೆನ್ನಾಗಿ.
ಅವ್ರು ಅದಕ್ಕೆ ಅವನು ಅಷ್ಟು ಸರಿ ಅವ್ರ ಪಾದಕ್ಕೆ ನಮಸ್ಕಾರ, ಅವ್ರ ಕಾಲಿಗೆ ನಮಸ್ಕಾರ ಏನಕ್ಕೆ ಕೇಳ್ತಾರೆ ಅಂದರೆ ಹೆಂಗೆ ಮಾಡಿದ್ರು ಅನ್ನೋದೊಂದು miracle ಕ್ವಶನ್ನು.
ಹೌದು, ಸಾಮಾನ್ಯವಾಗಿ ಇದನ್ನು ಬೇರೆಯವ್ರು ಮಾಡೋಕ್ಕಾಗಲ್ಲ. ನಿಮ್ಮ ಥರ ಯಾರಿಗಾದ್ರೂ ಬೇರೆ ಶಕ್ತಿ ಇದ್ದರೆ ಮಾತ್ರನೇ ಇಂಥ ಕೇಸ್ಗಳು ಈಸಿಯಾಗಿ ತೆಗಿಯೋಕ್ಕೆ ಸಾಧ್ಯ. ಇದರಲ್ಲಿ ಇದು ಸಾಕ್ಷಿ ಅಂತ ನಾವು ಅಂದ್ಕೊಳ್ಳೋಣ.
ಇದಕ್ಕೆ ಮುಂದೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾನು ಇದಕ್ಕಿನ್ನೂ ವಿವರಣೆ ಭಾಳಷ್ಟು ಕೊಡೋದಿದೆ.
ಹ್ಞೂ ಹ್ಞೂ ಓಕೆ.
ಈ ಎಪಿಸೋಡ್ಗೆ ಸಂಬಂಧಪಟ್ಟಿದ್ದು ನಾನು ಪ್ರತಿಯೊಂದು ಅಪ್ಲೋಡ್ ಮಾಡಿದ್ದೀನಿ, ಅದು ಜನನೂ ನೋಡಲಿ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮೆಂಟ್ಲಾಡ್ದಂಗೆ ಆಡ್ತಾರೆ, ಇನ್ನೊಂದು ಇರ್ತಾರೆ ಸೈಕೋ ಅಂದ್ಬಿಟ್ಟು ತೊಗೊಂಡೋಗಿ ನಿಮ್ಹಾನ್ಸ್ಗೆ ಅಡ್ಮಿಟ್ ಮಾಡೋದು, ಅಲ್ಲಿ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ನರಗಳು ವೀಕ್ ಆಗ್ತಿದೆ, ಸುಮ್ಮನೆ ಮಲಗಿರ್ತಾರೆ.
ಹ್ಞೂ ಹಾಂ
ಇವ್ರೋಗಿ ಮಾತಾಡಿಸಿದಾಗ ಮಖ ನೋಡ್ತಾರೆ, ಓ ಇಲ್ಲಿ ಸೈಲೆಂಟ್ ಆಗವ್ರೆ.
ಹ್ಞೂ ಒಂದು ನಿಶೆ ಅಂದರೆ ಒಂದು
ಅವರು ಕೂಗಾಡ್ತಿದ್ದಾಗೆ ನಾವು ಡೌನ್ ಮಾಡಬೇಕು, ಅದು ವರ್ಕ್.
ಒಳಗೆ ಏನೈತೆ ಅದನ್ನು ತೆಗೆದ್ರೆ ಆಟೋಮೆಟಿಕ್ ಡೌನ್ ಆಗುತ್ತೆ.
ಅದ ಅವನು ಒಬ್ಬ ಹುಚ್ಚ ಲಾರಿಗೆ ತಗ್ಲಾಕೊಂಡು ಸೈಡಿಗೆ ಬಿದ್ದವನು ಕಾಲು ಮುರ್ಕೊಂಡು ಅವನು ಯಾರು ಯಾವ ರೀತಿ ಸತ್ತೋದ್ನೋ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ಅವನು ಬಂದ ಮೇಲೆ ಇವ್ರ ಮೈಂಡನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ನು ಜಲ್ದಿ ಆಗಿಲ್ಲ.
ಹ್ಞೂ
ಆಕ್ಸಿಡೆಂಟ್ ಮಾಡೋಕ್ಕೆ ನಿಮ್ಮ ಟೈಮ್ ಚೆನ್ನಾಗಿರ್ತದೆ, ಅರವಿಂದ್ ಅವ್ರ ಟೈಮ್ ಚೆನ್ನಾಗಿದ್ರೆ ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ ಹೌದು.
ಇವತ್ತು ಎಷ್ಟೋ ಜನ ಜೈಲಲ್ಲವ್ರೆ, ಎಲ್ಲ ಸಪೋರ್ಟ್ ಇದ್ದು ಎಲ್ಲ ಇದ್ದು ಇವತ್ತು ನೋವು ಅನುಭವಿಸ್ತಾ ಇರ್ತಾರೆ.
ಹ್ಞೂ
ಅವ್ರ ಟೈಮ್ ಬ್ಯಾಡ್ ಟೈಮ್. ಯಾಕಂದರೆ ಇನ್ನೊಬ್ಬರ ಮಾತಿಗೆ ಮರ್ಯಾದೆ ಕೊಡಿದ್ರು, ಇನ್ನೊಬ್ಬರ ಹತ್ರ ಇದು ನಿಜಾನ ಅಂತ ಪರೀಕ್ಷೆ ಮಾಡೋಕ್ಕೆ ಅವ್ರು ಇಷ್ಟ ಬರಲ್ಲ.
ಟೈಮ್ ಸರಿ ಇಲ್ಲ. ಹ್ಞೂ ಹ್ಞೂ
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, ನನಗೆ ಕೋಟಿಗಟ್ಟಲೆ ಹಿಂದೆ ಐತೆ ದುಡ್ಡು, ನನಗೆ ಸಪೋರ್ಟ್ ಐತೆ.
ಹೌದು. ಹ್ಞೂ
ನಿಮ್ಮ ಸಪೋರ್ಟ್ ಇವತ್ತು ಏನು ಮಾಡ್ತಾೈತೆ ಅಂತ ಕರ್ನಾಟಕ ಜನ ನೋಡ್ತಿರ್ತಾರೆ.
ಹೌದು. ಸೊ ಅದು
ಎಷ್ಟೋ ಜನ ಜೈಲಲ್ಲಿ ಇವತ್ತು ಕೂತವ್ರೆ, ಕೋಟಿಗಟ್ಟಲೆ ಐತೆ, ಈಚೆಗೆ ಬರೋಕ್ಕಾಗಲ್ಲ
ಕಷ್ಟ ಅನುಭವಿಸ್ತಾವ್ರೆ
ಸರ್. ಅದಕ್ಕೆ ಫುಟ್ಪಾತಲ್ಲಿರೋನ್ಗೂ ನಾವು ಮರ್ಯಾದೆ ಕೊಡಬೇಕು, ದೇವ್ರ ಸ್ಥಾನದಲ್ಲಿ ಕೂತಿರೋ ದೇವ್ರಿಗೂ ಮರ್ಯಾದೆ ಕೊಡಬೇಕು.
ಹ್ಞೂ ಹ್ಞೂ
ದೇವ್ರು ಬಂದು ಮಾಡೋಕ್ಕಾಗಲ್ಲ.
ಹ್ಞೂ
ಫುಟ್ಪಾತಲ್ಲಿರೋನ್ಗೆ ಒಂದು ಶಕ್ತಿ ಕೊಟ್ಟಿರ್ತಾನೆ, ಅವನು ಏನು ಹೇಳ್ತಾನೆ ಅಂತ ಎದುರುಗಡೆ ಭಯಭಕ್ತಿಯಿಂದ ಕೇಳಿದಾಗ ಈ ಥರ ಇದೆ, ಹಿಂಗಿದೆ ಹಿಂಗಿದೆ, ನೀವೇನು ಕೋಟಿ ಕೊಟ್ಟು ನಮಗೇನು ಹಿಂದೆ ಬಿಲ್ಡಿಂಗ್ ಕಟ್ಟಿಸ್ಕೊಡಲ್ಲ, ನನ್ನ ಕೂಲಿ ಏನೈತೆ ನಾವು ತಗೋತೀವಿ ಸರ್.
ಹ್ಞೂ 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 ಹ್ಞೂ
ಏನಿರ್ಬೋದು ಅಂತ ಒಂದು ಕ್ವಶನ್ ಹಾಕಿದ್ರೆ ಇಳೀರಿ ಫಸ್ಟು, ನಿಮ್ಮ ಅಧಿಕಾರ ನಿಮ್ಮ ಅಂತಸ್ತಿಂದ ಇಳಿದು ಬಂದು ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ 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 ಸೊ ರಿಯಲ್ಲಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಎಲ್ಲ ಕೆಲಸಗಳು ಸಲೀಸಾಗಿ ಆಗ್ತವೆ.
ಹೌದು, ಕಾಂಟ್ಯಾಕ್ಟ್. ಈಗ ಮೊನ್ನೆ ವೀಡಿಯೋದೆಲ್ಲ ನೋಡ್ದೆ, ಯಾರು KGF Chacha ಅಂತ ಅಂದ್ಬಿಟ್ಟು ಒಬ್ರು ಟಿವಿಲೆಲ್ಲ ತೋರಿಸ್ತವ್ರೆ.
ಹಾಂ, ಹರೀಶ್ ರಾಜ್ ಅಂತ, ಹರೀಶ್ ರಾಜ್.
ನಾನು ಸಣ್ಣ ಉದಾಹರಣೆ ತೋರಿಸ್ತವ್ರೆ.
ಹ್ಞೂ ಹ್ಞೂ
ಕ್ಯಾನ್ಸರ್ ಒಂದೇ ಕಾಯಿಲೆ ಅಲ್ಲ ಮನುಷ್ಯನಿಗೆ,
ಹ್ಞೂ ಹ್ಞೂ
ವಿಕೃತವಾದಂಥ ಮನಸ್ಥಿತಿ, ಈ ಥರ ಕಾಯಿಲೆ ಸತ್ತಂಥ ಆತ್ಮಗಳು ಯಾವುದಾದ್ರೂ ನಮ್ಮ ಬಾಡಿನ ಅಟ್ಯಾಕ್ ಮಾಡಿದ್ರೆ ಆ ಕಾಯಿಲೆಲ್ಲ ಜಾಸ್ತಿ ಮಾಡ್ತವೆ, ಜಾಸ್ತಿ ಮಾಡ್ತವೆ.
ಹ್ಞೂ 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 ಅದು ಇನ್ನೂ ಜಾಸ್ತಿ ಆಗಬೇಕು, ರೈಸ್ ಆಗಬೇಕು. ಹಾಂ.
ಏನಪ್ಪ ಈ ಥರ ಹೊಟ್ಟೆ ಊದ್ಕೋತಾ ಇದೆ, ಹೊಟ್ಟೆ ಹಿಂಗೆ ಊದ್ಕೋತಾ ಇದ್ರೆ ಹೊಟ್ಟೆ ಒಡೆದೋಯ್ತಿದೆ, ಡಾಕ್ಟ್ರಿಗೆಲ್ಲ ಹೊಟ್ಟೆಗೆ ಏನು ಮಾಡೋಕ್ಕಾಗಲ್ವಾ?
ಹ್ಞೂ ಹ್ಞೂ
ಡಾಕ್ಟ್ರ್ ಮನೆ ಮುನ್ಗಿಸಿದ್ರೆ ಇಷ್ಟು ಫೀಸ್ ಕಟ್ಟಿ ಅಂತಾರೆ, ಇವ್ರು ಕಟ್ಟೋ ಶಕ್ತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೂ ಕೈ ಮುಗಿತವ್ರೆ. ನಮ್ಮ ಕೈಯಲ್ಲಿ ಏನಾಗಿದ್ದು ಹೆಲ್ಪ್ ಅಂದರೆ ನಾವು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದ್ರೂ ಒಬ್ಬ ಮನುಷ್ಯ ಜೀವಂತವಾಗಿ ಬದುಕಲಿ ಅನ್ನೋದಕ್ಕೋಸ್ಕರ ನಾವು ಕೈ ಹಾಕಿ ಏನಾದರೂ ಮಾಡ್ಬೋದು.
ಹ್ಞೂ ಹ್ಞೂ
ಅದು ನಾವು ಹುಡುಕೊಂಡೋಗಿ ನಾವು ಯಾಕೆ ಮಾಡಬೇಕು ಅಲ್ವಾ?
ಹೌದು. ಹ್ಞೂ
ನೂರಾರು ವಿಡಿಯೋ ನಿಮ್ಮ ಇರಲ್ಲಿ ಬಂದಿದೆ, ನಿಮ್ಮಲ್ಲಿ ಕೂತಿರೋಲ್ಲ ಯಾರು ಡೂಪ್ಲಿಕೇಟ್ಗಳಲ್ಲ, ಯಾರು ದುಡ್ಡು ಮಾಡೋಕ್ಕೋಸ್ಕರ ಕೂತಿರಿ, ಯಾರೋ ಒಬ್ಬರು ಇಬ್ಬರು ಮಾಡೋದು ನಮ್ಗದು ಬೇಕಾಗಿಲ್ಲ.
ಸೊ ಅವ್ರಿಗೆ ಅದು ನಂಬಿಕೆ ಬರಬೇಕು. ಹೌದು
ಪ್ರಾಮಾಣಿಕವಾಗಿ ಒಬ್ರಿಗೆ ಒಳ್ಳೇದು ಮಾಡ್ಬೇಕಂದ್ರೆ ಸುಮಾರು ಜನ ಕೂತಿದ್ದಾರೆ.
ಹೌದು.
ನಿಮ್ಮ ಅದೃಷ್ಟ ಲಾಟ್ರಿ ಡಬ್ಬಕ್ಕೆ ಹಾಕಿದ್ದಂಗೆ ಯಾರ್ದೋ ಒಬ್ರದ್ದು ಹೆಸರು ಬರ್ತಿದೆ, ಹುಡುಕೊಂಡು ಹೋಗ್ತೀರ.
ಹ್ಞೂ ಹ್ಞೂ
ಖಂಡಿತ ಪರೀಕ್ಷೆ ಮಾಡಬೇಕು, ಯಾರ ಕೈಯಲ್ಲಿ ಒಳ್ಳೇದಾಗುತ್ತೆ ನೋಡಿ. ಏನೋ ಸ್ವಾಮಿ ನನಗೆ ಈ ಥರ ಇದೆ, ಏನೋ ಒಂದು ಒಳ್ಳೇದು ಮಾಡಿಕೊಡಿ ಅಂದಾಗ ಯಾರೋ ಕೈಯಲ್ಲಾದವ್ರು ಮಾಡ್ತಾರೆ, ಇಲ್ಲ ಅಂತ ಅಲ್ಲ.
ಸಪೋರ್ಟ್ ಆಗುತ್ತೆ. ಸೊ ಕೇಳಬೇಕು.
ಪ್ರತಿಯೊಂದಕ್ಕೂ ಹಾಸ್ಪಿಟ್ಲೇ ಉತ್ತರ ನನಗಿದೆ.
ಹ್ಞೂ
ಈ ಎಷ್ಟು ಜನ ಡಾಕ್ಟ್ರಿಗೆ ಅಟೆಂಡ್ ಮಾಡಿದ್ದೀನಿ, ನೀವೇ ಎಲ್ಲರ ಮಾತು ಕೇಳಿದ್ದೀರ
ಹೌದು ಹೌದು. ಸೊ ಇದರಲ್ಲಿ ಆಸ್ಪತ್ರೆ ಬಿಟ್ಟು ಬೇರೆನೂ ಇದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ.
ಅಲ್ವಾ? ಬರಬೇಕು. ನಾವು ಚಿತ್ರರಂಗದಲ್ಲಿದ್ದೀರಿ, 100 ಕೋಟಿ ಸಂಪಾದನೆ ಮಾಡಿದ್ದೀವಿ, ಇಲ್ಲ ಇನ್ನೊಂದು ಹೈಟೆಕ್ಕು ಅಂತಸ್ತು ಬಿಡಬೇಕು ಫಸ್ಟು, ಬಿಟ್ಟು ಹೊರಗಡೆ ಬರಬೇಕು, ಖಂಡಿತ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಟ್ಟದನ್ನ ಒಳ್ಳೇದು ಮಾಡೋಕ್ಕೆ ದೇವ್ರ ಭಗವಂತ ಯಾರ ಕೈಲಾದರೂ ಶಕ್ತಿ ಕೊಟ್ಟಿರ್ತಾರೆ,
ಹ್ಞೂ ಹ್ಞೂ
ನಾವೇ ಅಲ್ಲ.
ಸೊ ದಾರಿಗಳಿದ್ದಾವೆ.
ಆಗಕ್ಕಾಗ್ದಿರೋರ್ ಕೈಲಿ ಆಗಲ್ಲ.
ಹ್ಞೂ ಹೌದು.
12 ಅವರಲ್ಲಿ ಒಬ್ಬ ಹುಚ್ಚನ್ನ 12 ವರ್ಷ ಮಾತಾಡ್ತಿರ ನಾನು ಹೆಂಗ್ ರೆಡಿ ಮಾಡಿದೆ?
ಸೊ ಇದು miracle ವರ್ಕು, ಈ ಥರ ವರ್ಕ್ ಐತೆ ಅನ್ನೋದನ್ನು ಇದು ಸಾಕ್ಷಿ ತೋರ್ಸೋಕ್ಕೆ. ಸೊ ಇದು ನಮ್ಮ ವೀಕ್ಷಕರ ಗಮನಕ್ಕೆ ತಲುಪೈತೆ. ಸಾಮಾನ್ಯವಾಗಿ ಸೊ ವೀಕ್ಷಕರೇ ಏನಂತಂದರೆ ಈ ಒಂದು ಕೇಸು ತುಂಬ ಅವರು ಹೆಚ್ಚಾಗಿ ಇನ್ನೂ ಬಿಟ್ಟರೆ ಮಾತಾಡೋರು. 12 ವರ್ಷದಿಂದ ಕುಟುಂಬ ದೂರ ಆಗಿತ್ತು. ಚಿಕ್ಕಪ್ಪ ಅವರನ್ನು ಸರಿ ಮಾಡ್ಕೊಳ್ಳೋಕ್ಕೆ ಇವ್ರ ಕೈಯಲ್ಲಿ ಆಗಿರಲಿಲ್ಲ, ಸಾಕಷ್ಟು ಪ್ರಯತ್ನಗಳಲ್ಲಿ ಫೇಲ್ಯೂರ್ ಆಗಿತ್ತು. ಬಟ್ ಆ ಹುಚ್ಚಿನ ಆತ್ಮ, ಯಾಕಂದರೆ bhagavan ಸಾರು ಅವರ ದೇಹದ ಒಳಗಡೆ ಏನಿದೆ ಅಂತ ಅವ್ರಿಗೆ ಅವರು ಸಮಾಧಿ ಸ್ಥಿತಿಗೆ ಹೋದಾಗ ಕಾಣುತ್ತೆ. ಸೊ ಅದನ್ನು ಆಚೆ ತೆಗೆದ ತಕ್ಷಣ ಇವ್ರು normal ಆಗೋದ್ರು. ಹಾಗಾಗಿ ವಾಪಸ್ಸು ಸಂಬಂಧಗಳೆಲ್ಲ ಕಾಣಿಸ್ದ್ವು. ಸೊ ಹೋಗಿ ಕೂಲಾಗಿ ಎಲ್ಲರ ಜೊತೆ ಇವಾಗ ಸಂತೋಷವಾಗಿ ಅವರು ಜೀವನ ಮಾಡ್ತಾವ್ರೆ. ಒಂಥರ ಒಂದು ಕುಟುಂಬ ಒಂದು ಗೂಡೈತೆ. ಇದು ನಮಗೂ ಸಂತೋಷದ ವಿಚಾರನೇ, ಈ ಥರದ ಕೇಸ್ನ ಸಕ್ಸಸ್ ಮಾಡಿಕೊಟ್ಟಿರೋದು. ಸೊ ಈ ಥರದ್ದು ಸಾಕ್ಷಿ ಸಮೇತನೇ bhagavan ಸಾರು ನಿಮ್ಮ ಮುಂದೆ ಸಾಕಷ್ಟು ವಿಡಿಯೋಗಳು ಮಾಡಿದ್ದಾರೆ, ಇನ್ನೂ ಮಾಡ್ತಾನೆ ಇರ್ತಾರೆ. ಇದೇ ಥರದ್ದು ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.